ಇನ್ನು ನೀವು ಕರಡಕಲ್ಲು ಅಂತಕ್ಕಂಥ ವಿಷಯಕ್ಕೆ ಬಂದಿರಲ್ಲ, ಇದು ಕ ಎರಡು ಸಲ ಇಲ್ಲಿ ನಮ್ಮ ಬಸವಲಿಂಗ ಸೊಪ್ಪಿಮಠದ ಒಬ್ಬ ಸಾಹಿತಿಗಳು ಅವರು ಮತ್ತು ಚನ್ನಬಸವೇಶ್ವರ ಅಂತಕ್ಕಂಥ ಒಬ್ಬ ಶಾಸ್ತ್ರಿಗಳು ಬರೆದಂಥ ಪುರಾಣದಲ್ಲಿ ಕರಡಿ ಕಲ್ಲು, ಕರಡಿ ಕರಡಿಗಳಿದ್ದಂಥ ಈ ಗುಡ್ಡದಲ್ಲಿ ಅವರು ಆ ರೀತಿ ಕರಡಿ ಕಲ್ಲು ಕರಡಿ ಕಲ್ಲು ಅಂತ ಅವ್ರು ಹೇಳ್ತಾ ಇದ್ರು.
ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಅಂದರೆ ಹನ್ನೊಂದು ನೂರರಲ್ಲಿ ಕೂಡ ಗಚ್ಚಿನ ಮಠದ ಮಹಂತಪ್ಪಗಳು ಇದ್ದರು ಅಂತಕ್ಕಂಥ, ಹನ್ನೊಂದನೇ ಶತಮಾನದಲ್ಲಿ ಕೂಡ ಗಚ್ಚಿನ ಮಠದ ಮಹಂತಪ್ಪಗಳು ಇದ್ದರು ಇಲ್ಲಿ ಊರಲ್ಲಿ ಅಂತಕ್ಕಂಥ ಆ ಇದರಲ್ಲಿ ಪುರಾಣದಲ್ಲಿ ಇತಿಹಾಸ ಅಂದ ತಕ್ಷಣ ಮನುಕುಲದ ಮಾನವನ ಸತ್ಯ ಕಥೆಗಳ ಸರಪಳಿ ಇತಿಹಾಸ.
ಹಾಂ ಹಾಂ ಹಾಂ
ಕಳವಿ ಬಂದೀವಿ ನಿನ್ನ ಗೆಳತಿ ಬಿಜ್ಜಮ್ಮನ್ನ, ಕಳಕೊಂಡೆವಲ್ಲ ನಾವು ನಿನ್ನ, ನಿನ್ನಂತಾಕಿ ನೀನು ಮತ್ತೊಮ್ಮೆ ಬಾ ಹಡದ, ಮರತಿಲ್ಲ ನಾವು ಯಾರ್ಯಾರ ಬಿಜ್ಜಮ್ಮ, ಕೆರಿ ನೋಡಿ ನಿನ್ನ ನೆನಪಾತ.
ಹ್ಞೂ.
ಕೆರಿ ನೋಡಿ ನೆನ್ ನೆನಪಾತಂತ ಹೇಳ್ಬೇಕಾಯ್ತಂದ್ರೆ ಆ ಪ್ರತ್ಯಕ್ಷದರ್ಶಿ ಇರಲೇಬೇಕಲ್ಲ.
ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ.
ತುಂಬ ತುಂಬ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ರಾಯಚೂರು ಜಿಲ್ಲಾ lingasagur ತಾಲೂಕಿನ ಕರಡಕಲ್ ಕರಡಕಲ್ ಗ್ರಾಮದಲ್ಲಿದ್ದೀನಿ. ಈ ಊರಿನ ವಿಶೇಷ ಏನಪ್ಪ ಅಂತಂದ್ರೆ ಇಲ್ಲಿ ಮೂರ್ನೂರು ವರ್ಷದ ಮೂರ್ನೂರು ವರ್ಷದ ಒಂದು ಸಂಸ್ಥಾನ ಮಠ ಇದೆ. ಈ ಮಠದ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಊರುಗಳಿಗೆ ತನ್ನದೇ ಆದ ಒಂದು ಮಹಿಮೆ ಮತ್ತು ಅದರದೇ ಆದ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಕರಡಕಲ್ ಗ್ರಾಮ ಅಂತ ಹೆಂಗೆ ಉಟ್ಕೋತು ಅಂತ ಅಥವಾ ಕರಡಕಲ್ ಅಂತಕ್ಕಂಥ ಶಬ್ದ ಹೇಗೆ ಉತ್ಪತ್ತಿ ಆಯಿತು ಅಥವಾ ಕರಡಕಲ್ ಗ್ರಾಮ ಅಂತ ಯಾಕೆ ಕರೀತಾರೆ ಅಂತಕ್ಕಂಥದ್ರ ಕುರಿತು ಕೂಡ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಕರಡಕಲ್ ಕರಡಕಲ್ ಅಂತ ಯಾಕೆ ಕರೀತಾರೆ ಈ ಊರಿಗೆ ಅನ್ನೋದನ್ನು ಹೆಚ್ಚಿನ ಮಾಹಿತಿಯನ್ನು ಈ ಊರಿನ ಗ್ರಾಮಸ್ಥರನ್ನ ಮಾತಾಡಿಸಿ ಇದ್ರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ಬನ್ನಿ ಸರ್. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ
ನನ್ನ ಜೊತೆಗೆ ಈ ಊರಿನ ಗ್ರಾಮಸ್ಥರು ಇದ್ದಾರೆ, ಹಿರಿಯರು, ಇವರು ಸಾಹಿತಿಗಳು ಕೂಡ. ಇವರ ಪರಿಚಯವನ್ನು ಮಾಡಿಕೊಂಡು ನಾವು ಮಾತನ್ನು ಮುಂದುವರ್ಸೋಣ. ಓಕೆ ಸರ್, ಮೊದಲಿಗೆ ತಮ್ಮ ಪರಿಚಯ ಆಗಲಿ ಸರ್.
ಸರ್, ನನ್ನ ಹೆಸರು ನನ್ನ ಹೆಸರು ಎಮ್ ಆರ್ ಪಾಟೀಲ್ ಅಂತೇಳಿ ಸಣ್ಣ ಪುಟ್ಟ ಸಾಹಿತ್ಯ ರಚನೆ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ ಹ್ಞೂ
ಇಲ್ಲಿ ಯುವಜನ ಮೇಳದಲ್ಲಿ ಸುಮಾರು ನಾನು ಇಪ್ಪತ್ತು ವರ್ಷಗಳಿಂದ ಯುವಜನ ಮೇಳದಲ್ಲಿ ಪಾಲ್ಗೊಳ್ತಾ ಇದ್ದೆ.
ಹ್ಞೂ
ನನಗೆ ಸುಮಾರು ಹತ್ತಾರು ಹಲವು ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ.
ಹ್ಞೂ ಹ್ಞೂ ಎಸ್
ಒಂದಿಷ್ಟು ನಮ್ಮೂರಿನ ಗ್ರಾಮದ ಬಗ್ಗೆ ನಮಗೊಂದಿಷ್ಟು ಅಭಿಮಾನ, ಒಂದಿಷ್ಟು ಏನಾದರೂ ಇತಿಹಾಸಕ್ಕೆ ಒಂದಿಷ್ಟು ಉಳಿಸೋಣ ಅಂತಕ್ಕಂಥ ಮಾತನ್ನು ವಿಚಾರ ಇಟ್ಕೊಂಡು ಒಂದಿಷ್ಟು ಸಾಹಿತ್ಯ ಕೃತಿ ಬರ್ತಾ ಬರಿತಾ ಇದ್ದೀನಿ.
ಹ್ಞೂ
ಆಮೇಲೆ ಈ ಗ್ರಾಮದ ಬಗ್ಗೆ ಕೇಳಿದಾಗ ಎಸ್ ನಾನು ಅದನ್ನು ಕೊಡಬಲ್ಲೆ. ಬಟ್ ಶ್ರೀಮಠದ ವಿಷಯಕ್ಕೆ ಬಂದತ್ನಾಗ
ಹಂಗ
ಇಲ್ಲಿ ಸುಮಾರು ಇಪ್ಪತ್ತನೇ ಪೀಠ ಈಗಿರ್ತಕ್ಕಂಥ ಪೀಠಾಧಿಪತಿಗಳು ಇಪ್ಪತ್ತನೇ ಪೀಠಾಧಿಪತಿಗಳು. ಈ ಹಿಂದೆ ದೊಡ್ಡ ಜನ ಇರುವಾಗ ಈ ಈ ಶ್ರೀಮಠಕ್ಕೆ ಒಂದು ದೊಡ್ಡ ಕಳೆ ಬಂತು.
ಹ್ಞೂ ಹ್ಞೂ
ಅವರು ಬಸವ ತತ್ವವನ್ನೇ ಮೈಗೂಡಿಸಿಕೊಂಡು, ಅದು ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ ಬಸವಣ್ಣನ ತತ್ವಗಳು, ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಿದಂಥ ಏಕ ಏಕ ನಮ್ಮ ಭಾಗದ ರಾಯಚೂರು ಜಿಲ್ಲೆಯ ಏಕ ಒಬ್ಬ ಶರಣರಿದ್ದರು, ಅದು ಸಂತೆಕೆರೆ ಘನಮಠ ಶಿವಗಳು. ತದನಂತರದಲ್ಲಿ ಪರಮ ಪೂಜ್ಯರು ಈ ಬಸವ ತತ್ವಕ್ಕೆ ಬಹಳಷ್ಟು ಮೈಗೂಡಿಸಿಕೊಂಡು ಆ ತತ್ವದ ಅಡಿಯಲ್ಲೇ ನಡೆದರು. ಹಂಗಾಗಿ ಅಲ್ಲಿಂದ ಬಂದಂಥ ಈ ನಾಲ್ಕು ಪೀಠಗಳೇನು ಬಂದು ಅವು ಮಾತ್ರ ಬಸವ ತತ್ವಕ್ಕೆ ಇವತ್ತಿಗೂ ಕೂಡ ಬಸವ ತತ್ವವನ್ನು ಮೈಗೂಡಿಸಿಕೊಂಡಿದ್ದಾರೆ. ನಮ್ಮ ಹಿಂದೆ ಇರ್ತಕ್ಕಂಥ ಅಜ್ಜವರಂತೂ ಭಾಳಷ್ಟು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಸಾಕಷ್ಟು ಪುಸ್ತಕಗಳು ಬಂದಿದ್ದಾವೆ. ಸರ್ಕಾರ ಸಮ್ಮಾನ ಪ್ರಶಸ್ತಿಯನ್ನು ಕೊಡ್ತು, ವ್ಯಸನ ಮುಕ್ತ ದಿನಾಚರಣೆಯನ್ನು ಕೂಡ ಇವತ್ತು ನಾವು ಮಾಡ್ತಾಯಿದ್ವಿ Karnataka ಉದ್ದಗಲಕ್ಕೂ. ಆಮೇಲೆ ಹೊರಗಡೆ ಹೊರ ದೇಶಗಳಲ್ಲೂ ಕೂಡ ನಮ್ಮ ಬಸವ ತತ್ವದ ಬಗ್ಗೆ ಬಹಳಷ್ಟು ಪ್ರಸಾರ ಮಾಡಿದರು ನಮ್ಮ ದೊಡ್ಡಜ್ಜವರು. ಈಗಿರ್ತಕ್ಕಂಥ ಅಜ್ಜವರು ಅದೇ ಪರಂಪರೆಯಲ್ಲಿ ಮುಂದುವರಿತಾ ಇದ್ದಾರೆ. ಅದು ಒಂದಿಷ್ಟು ಭಾಳ ಸಂತೋಷ. ಇನ್ನು ನೀವು ಕರಡಕಲ್ಲು ಅಂತಕ್ಕಂಥ ವಿಷಯಕ್ಕೆ ಬಂದಿರಲ್ಲ, ಇದು ಕ ಎರಡು ಸಲ ಇಲ್ಲಿ ನಮ್ಮ ಬಸವಲಿಂಗ ಸೊಪ್ಪಿ ಮಠದ ಒಬ್ಬ ಸಾಹಿತಿಗಳು ಅವರು ಮತ್ತು ಚನ್ನಬಸವೇಶ್ವರ ಅಂತಕ್ಕಂಥ ಒಬ್ಬ ಶಾಸ್ತ್ರಿಗಳು ಬರೆದಂಥ ಪುರಾಣದಲ್ಲಿ ಕರಡಿ ಕಲ್ಲು, ಕರಡಿ ಕರಡಿಗಳಿದ್ದಂಥ ಈ ಗುಡ್ಡದಲ್ಲಿ ಅವರು ಆ ರೀತಿ ಕರಡಿ ಕಲ್ಲು ಕರಡಿ ಕಲ್ಲು ಅಂತ ಅವ್ರು ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಓ ಹ್ಞೂ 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 ಹ್ಞೂ
ಆದರೆ ಇತಿಹಾಸದಲ್ಲಿ ಅದನ್ನು ಒಳಹೊಕ್ಕು ನೋಡಿದಾಗ ಇಲ್ಲೊಂದು ಇವತ್ತಿಗೂ ನಮ್ಮದು ಒಂದು ಸುಣ್ಣದ ಗಡ್ಡೆ ಇದೆ. ಅಲ್ಲಿ ಸುಣ್ಣವನ್ನು ತೆಗೆದುಕೊಂಡು ಭಸ್ಮಗಳನ್ನು ಮಾಡಿದ್ರು. ಕರಡಿಗಿ, ಕರಡಿಗೆ ಅಂದರೆ ವಿಭೂತಿ ಇಡತಕ್ಕಂಥದ್ದಕ್ಕೆ ಕರಡಿಗೆ ಅಂತಾರೆ.
ಹಾಂ, ವಿಭೂತಿ ಇಡುವಂಥ ಒಂದು ಪಾಟು ಜಾ ಪಾತ್ರೆ.
ಕರಡಿಗಿ ಇಡುವಂಥ ಪಾತ್ರೆಗೆ ಕರಡಿ ಕರಡಿಗೆ ಕಲ್ಲು ಅಂತಾರೆ.
ಹ್ಞೂ ಹಾಂ
ಹಂಗಾಗಿ ಇಲ್ಲಿ ವಿಭೂತಿ ಮಾಳಿಗೆ ಅಂತಿದೆ.
ಹಾಂ ಹಾಂ ಐತೇನ್ರಿ ಅಲ್ಲಿ?
ಆ ವಿಭೂತಿ ಮಾಳಿಗೆಯಲ್ಲಿ ಇದೆ ಇದೆ ನಿಮ್ಗೆ ತೋರಿಸ್ತೀನಿ.
ಹ್ಞೂ
ಅಲ್ಲಿ ಭಸ್ಮಗಳನ್ನು ತಯಾರಿಸಿದ್ರು. ಹೆಂಗೆ ಈಗ ನಮ್ಮ ಇದರಲ್ಲಿ ತಯಾರು ಮಾಡ್ತಾರೆ ಶಿವಯೋಗ ಮಂದಿರದಲ್ಲಿ, ಆ ಶಿವಯೋಗ ಮಂದಿರದಲ್ಲಿ ಮಾಡ್ತಾ ಇದ್ದಾರಲ್ಲ, ಅದೇ ಥರ ಇಲ್ಲಿ ವಿಭೂತಿಗಳನ್ನು ಮಾಡ್ತಿದ್ರು. ಅದಕ್ಕೆ ಕರಡಿಗಿ ಕಲ್ಲು ಅಂತಕ್ಕಂಥ ಹೆಸರು ಬಂತು ಅಂತಕ್ಕಂಥದ್ದು ಎರಡು ಕಡೆ ವ್ಯಾಖ್ಯಾನ ಇದೆ. ಈ ಇತಿಹಾಸ ಅದನ್ನು ಒಳಹೊಕ್ಕು ನೋಡೋದು ನೋಡಿದಾಗ ಗೊತ್ತಾಗುತ್ತೆ. ಬಟ್ ಪುರಾವೆಗಳು ನಮ್ಮಲ್ಲಿ ಸಿಗ್ತವೆ. ಕರಡಿ ಕಲ್ಲು ಅಂತಿದೆ, ಅಲ್ಲಿ ಒಂದು ಗುಳ್ಳಮ್ಮನ ಗುಡಿ ಅಂತಿದೆ. ಆ ಗುಳ್ಳಮ್ಮ ಇರುವಾಗ ಅದನ್ನ ಅಲ್ಲಿ ಕರಡಿ ವಿಭೂತಿಗಳನ್ನ ಮಾಡ್ತಿದ್ಲು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಕೆಲ ಜನಪದ ಹಾಡಿನಲ್ಲಿ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಬರುತ್ತೆ.
ಹಾಂ
ಅಲ್ಲಿ ಕರಡಿ ಈ ನಮ್ಮ ಬಿಜ್ಜಮ್ಮನ ಸಾರಿ ಕರ್ಣ ಬಿಲ್ಲಮರಾಜನ ಕಾಲದಲ್ಲಿ ಅಂದರೆ ಹನ್ನೊಂದು ನೂರರಲ್ಲಿ ಕೂಡ ಗಚ್ಚಿನ ಮಠದ ಮಹಂತಪ್ಪಗಳು ಇದ್ದರು ಅಂತಕ್ಕಂಥ, ಹನ್ನೊಂದನೇ ಶತಮಾನದಲ್ಲಿ ಕೂಡ ಗಚ್ಚಿನ ಮಠದ ಮಹಂತಪ್ಪಗಳು ಇದ್ದರು ಇಲ್ಲಿ ಊರಲ್ಲಿ ಅಂತಕ್ಕಂಥ ಆ ಇದರಲ್ಲಿ ಪುರಾಣದಲ್ಲಿ ಕೂಡ ಇದೆ.
ಹ್ಞೂ ಹಾಂ
ನಾವದಿಗೆ ಶರಣರು ಬರೆಸಿದಂಥ ಪುರಾಣದಲ್ಲಿ ಅದು ಗಚ್ಚಿನ ಮಠದ ಮಹಂತಪ್ಪಗಳು ಇದ್ದರು.
ಹ್ಞೂ
ಯಾಕಂದರೆ ಬಿಜ್ಜಮ್ಮನ ಇಲ್ಲಿ ಬಲಿ ಕೊಟ್ಟಿಲ್ಲ ಅಂತಕ್ಕಂಥ ಒಬ್ಬ ಒಂದು ವಾದ.
ಹ್ಞೂ
ಇಲ್ಲಿ ಒಬ್ಬ ಕೆರೆ ನಿಲ್ಲಕ್ಕೆ ಬಿಜ್ಜಮ್ಮನ ಬಲಿ ಕೊಟ್ಟರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓ, ಇಲ್ಲಿ ಕೆರೆ ಇದೆಯಲ್ಲ ಅದು.
ಹಾಗೇನಿಲ್ಲ, ಆ ಬಲಿಯನ್ನು ಏ ಎಸ್ ಬಲಿ ಕೊಟ್ಟರು ಅಂತಕ್ಕಂಥ ವಿಷಯ ಬರ್ತದೆ.
ಹಾಂ, ಇದು ಕೆರೆದು ಕೂಡ ಒಂದು ದೊಡ್ಡ ವಿಶೇಷ.
ದೊಡ್ಡ ಇತಿಹಾಸ, ದೊಡ್ಡ ಇತಿಹಾಸ, ದೊಡ್ಡ ಇತಿಹಾಸ.
ಹಾಂ ಹಾಂ
ಅದಕ್ಕೆ ನಿಮ್ಗೆ ಸುಮಾರು ಜನಪದ ಹಾಡುಗಳು, ಸುಮಾರು ನಾನು ಐವತ್ತರವತ್ತು ವರ್ಷಗಳಿಂದ ಜನಪದ ಹಾಡುಗಳು ಸಂಗ್ರಹ ಮಾಡಿದ್ದೀನಿ. ಆಕೆ ನಿಜವಾಗಿ ಬಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ವಾದ ಇದೆ. ಒಂದು ಒಂದು ಸೈಡ್ ಇದೆ.
ಹ್ಞೂ
ಬಲಿ ಕೊಡಲಿಲ್ಲ ಆ ಚಿತ್ರ ವಿಜಯ ಮಹಂತ ಶ್ರೀಮಠದವರು ಬೇಡ, ಒಬ್ಬ ಹೆಣ್ಮಗಳು ಬಲಿ ಕೊಡೋದು ಬೇಡ, ಇಲ್ಲಿ ಸಾವಿರದ ಒಂದು ಗಣಗಳಿಗೆ ದಾಸೋಹ ಮಾಡಿದರೆ ಕೆರೆ ನಿಲ್ಲತಕ್ಕಂತಕ್ಕಂಥ ಮಾತನ್ನು ಕೂಡ ಪುರಾಣದಲ್ಲಿ ಉಲ್ಲೇಖ ಇದೆ.
ಸತ್ಯ ಯಾವುದು ಅನ್ನೋದು ಯಾವುದು ನೀವು ತಿಳಿದವ್ರು.
ಹ್ಞೂ ನೋಡ್ರಿ, ಅಲ್ಲ ಈಗ ಅದೆಲ್ಲ ಸತ್ಯನೇ ಇರುತ್ತೆ. ಇತಿಹಾಸ ಯಾವತ್ತೂ ಕೂಡ ಸುಳ್ಳಾಗಂಗಿಲ್ಲ.
ಅದೇ ಹೇಳ್ತಾ ಒಂದು ಇಲ್ಲ, ಇತಿಹಾಸ ಅಂದ ತಕ್ಷಣ ನೆನಪು ಬರುತ್ತೆ, ಮನುಕುಲದ ಮಾನವನ ಸತ್ಯ ಕಥೆಗಳ ಸರಪಳಿಗೆ ಇತಿಹಾಸ ಅಂತಾರೆ.
ಗತಿಸಿ ಹೋದಂತಹ ಮಾಹಿತಿಗಳು. ಹ್ಞೂ ಹ್ಞೂ
ಅದಕ್ಕೆ ಪುರಾವೆ, ಆಧಾರಗಳು, ಸ್ತಂಭ ಶಾಸನಗಳು, ಶಾಸನಗಳು, ಜನಪದರು, ಇವುಗಳಿಂದ ಮಾತ್ರ ಇತಿಹಾಸಕ್ಕೆ ಮೆರುಗು ಬರುತ್ತೆ ಹೊರತು ಇತಿಹಾಸ ನಾವು ಅನ್ ಏನನ್ನ ಬಾಯಲ್ಲಿ ಮಾತಾಡೋದಲ್ಲ ಇತಿಹಾಸ.
ಹ್ಞೂ
ಅದು ಇತಿಹಾಸ ಅಂದ ತಕ್ಷಣ ಮನುಕುಲದ ಮಾನವನ ಸತ್ಯ ಕಥೆಗಳ ಸರಪಳಿಗೆ ಇತಿಹಾಸ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪುರಾವೆಗಳು, ಆಧಾರಗಳು, ನಾಣ್ಯಗಳು, ಸ್ತಂಭ ಶಾಸನಗಳು, ಶಾಸನಗಳು, ಹೀಗೆ ಜನಪದರ ಹಾಡಿದಂಥ ಆ ಹಾಡುಗಳು, ಜನಪದರು ಮಾತಾಡಿದಂಥ ಮಾತುಗಳಲ್ಲಿ ಇತಿಹಾಸ ಇದೆ.
ಹ್ಞೂ ಹ್ಞೂ
ಒಬ್ಬಾಕಿ ಹೇಳ್ತಾಳೆ, ಬಿಜ್ಜಮ್ಮನ್ನ ಬಲಿ ಕೊಟ್ಟರು ಅಂತಕ್ಕಂಥ ಒಬ್ಬ ಕವಿ ಬರೀತಾನೆ ಅಲ್ಲಿ.
ಹ್ಞೂ
ಹೆಂಗೆ ಹೆಂಗಂತ ಒಂದು ಹಾಡಿನಾಗ ಒಂದು ಚಂದ ಹೇಳ್ತಾನಂದ್ರೆ, ಕಳವಿ ಬಂದೀವಿ ನಿನ್ನ ಗೆಳತಿ ಬಿಜ್ಜಮ್ಮನ್ನ ಕಳ್ಕೊಂಡೇವಲ್ಲ ನಾವು ನಿನ್ನ ಅಂದ್ರೆ ಅದನ್ನು ಪ್ರತ್ಯಕ್ಷದರ್ಶಿಯೇ ಈ ಹಾಡನ್ನು ಹಾಡಿರ್ಬೇಕಂತ ಅನಿಸ್ತೈತಿಲ್ಲ.
ಹ್ಞೂ
ಕಳ್ಕೊಂಡಿವಿ ನಾವು ಬಿಜ್ಜಮ್ಮನ ಅಂತ ಹೇಳ್ ಹೇಳುವ ರೀತಿಯೊಳಗೆ. ಇನ್ನೊಬ್ಬ ಜನಪದರನ್ನು ಹೇಳ್ತಾನೆ, ಭಾಳ ಚಂದ ಇದರಲ್ಲಿ ಹೇಳ್ತಾನೆ ಅಂದ್ರೆ, ತೀನಂತಾಕಿ ನೀನು ಮತ್ತೊಮ್ಮೆ ಬಾ ಹಡದ, ಮರತಿಲ್ಲ ನಾವು ಯಾರ್ಯಾರ ಬಿಜ್ಜಮ್ಮ, ಕೆರಿ ನೋಡಿ ನಿನ್ನ ನೆನಪಾತ.
ಹ್ಞೂ
ಕೆರಿ ನೋಡಿ ನೆನ್ ನೆನಪಾತ ಅಂತ ಹೇಳ್ಬೇಕಾಯ್ತಂದ್ರೆ ಆ ಪ್ರತ್ಯಕ್ಷದರ್ಶಿ ಇರಲೇಬೇಕಲ್ಲ. ಇರಲಿಲ್ಲ ಹಾಡು ಹೆಂಗೆ ಹೆಂಗೆ ಹುಟ್ಟುತ್ತೈತಿ, ಹೆಂಗೆ ಸುಮ್ಮ ಸುಮ್ಮನೆ ಕಲ್ಪನೆಯಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಇತಿಹಾಸದ ಪುಟಗಳಲ್ಲಿ ಒಂದು ರೀತಿ ಹಾಗೆ ಈ ರೀತಿ ಇದೆ, ಒಂದು ರೀತಿ ಈ ರೀತಿ. ಕದಂಬರ ಕಾಲದ ಬಿಲ್ ಬಿಜ್ಜಮ್ಮ ಬಿಲ್ಲಮರಾಜನ ಕಾಲದಲ್ಲಿ ನಡೆದಂಥ ಘಟನೆ ಇದು.
ಹ್ಞೂ
ಕದಂಬ ಮಯೂರವರ್ಮನ ಕಾಲದಲ್ಲಿ ನಡೆದಂಥ ಒಂದು ಘಟನೆ.
ಘಟನೆ ಅದು. ಹ್ಞೂ ಬಾ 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 ಭಾಳ ಇತಿಹಾಸ ಇದೆ ಇದು ಮೂರು.
ಎಸ್, ಕದಂಬರ ರಾಜ. ಎಸ್, ಭಾಳ ಸುಮಾರು ಎರಡು ಮೂರು ಕಡೆ ಅದನ್ನು ಬೇರೆ ಬೇರೆ ಉಲ್ಲೇಖಿಸಿದ್ದಾರೆ.
ಹಾಂ ಹ್ಞೂ
ಬಟ್ ಅದು ಜನಪದರಲ್ಲಿ ಮಾತ್ರ ಸತ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ನಾವದೀಶರು ಬರೆದಂಥ ಪುರಾಣದಲ್ಲಿ ಇರ್ತಕ್ಕಂಥದ್ದು ಅಲ್ಲೇ ಸಾವಿರದ ಒಂದು ಗಣಗಳನ್ನ ಪ್ರಸಾದ ಮಾಡಿಸಿದ್ರು ಕೆರೆ ನಿಂತು ಅಂತಕ್ಕಂಥದ್ದು ಅವರು ಬರೀತಾರೆ ಆ ಕಾಲಘಟ್ಟದಲ್ಲಿ.
ಹ್ಞೂ
ತದನಂತರದಲ್ಲಿ ಮತ್ತು ಇತಿಹಾಸಕಾರರು ಮತ್ತೆ ಹಾಗೆ ನಾವದಗಿ ಶರಣರವ್ರು ಬರೆಸಿದಂಥ ಪುರಾಣದಲ್ಲಿ ಈ ರೀತಿ ಇದೆ.
ಹ್ಞೂ
ಒಟ್ಟಾರೆ ಬಿಜ್ಜಮ್ಮ ಬಲಿಯಾಗಿರೋ ಸತ್ಯ. ಯಾಕಂದರೆ ಇವತ್ತು ನಮ್ಮೂರ ಕೇರೆ ಕೇರಿಗಳಲ್ಲಿ ಕೇರಿ ಬರೀತಾನವ, ಕೆನ್ಸನ ಮಗಳಿಗೆ ಸನ್ಸನ್ನು ಮಾಡ್ಯಾರ ಕಿಂಚಿತ್ತು ನಿನಗೆ ತಿಳಿದಲ್ಲ ಬಿಜ್ಜಮ್ಮ ಹೆಂಗಾಯ್ತು ನಿನ್ನ ಬಾಳೆವ ನೋಡಿ ಹೆಂಗಾಯ್ತು.
ಹ್ಞೂ
ಆ ಕೆನ್ಸನ್ ಮಗಳು ಕೇರಿಯಾಗ ಹುಟ್ಟಿದಿ, ಅದು ಬ್ಯಾಗಾರ ಮನ್ಯಾಗ, ಕೇರಿಯಾಗ ಹುಟ್ಟಿದಿ ಬ್ಯಾಗಾರ ಮನೆಯಾಗ.
ಹ್ಞೂ ಹ್ಞೂ ಹ್ಞೂ
ಈ ಈ ಹಾಡುಗಳಲ್ಲಿ ಕೇರಿ ಇದೆ, ಬ್ಯಾಗಾರ ಮನೆ ಇದೆ.
ಹ್ಞೂ
ಇವತ್ತು ಅವ್ರ ಮನೆತನದಲ್ಲಿ ಬಿಜ್ಜಮ್ಮ, ಬಿಜ್ಜ, ಬಿಜ್ಜಪ್ಪ ಅಂತಕ್ಕಂಥ ಹೆಸರುಗಳಿದ್ದಾವೆ, ಇದಾವೆ.
ಹೆಸರುಗಳು ಅದಾವು, ಅವ್ರ ಹೆಸರನ್ನ ಮುಂದುವರ್ಸ್ಕೊಂಡೋಗ್ಯಾರ.
ಎಸ್, ನಮ್ಮ ಊರಲ್ಲಿ ಆ ಇತಿಹಾಸ ನಡೆದೋದ್ರೆ ತಾನೇ.
ಹ್ಞೂ
ಈಗ ನೋಡಿ ನಮ್ಮಲ್ಲಿ ಬಿಲ್ಲಮರಾಜ, ಶಿವಜಾತ ಒಡೆಯರು, ಶಿವಜಾತಯ್ಯ, ಈ ಎಲ್ಲ ಹೆಸರುಗಳು ಆ ಗುರುಗಳು, ಆ ಮನೆತನದ ಗುರುಗಳ ಹೆಸರಲ್ಲಿ ಅವ್ರ ಮನೆಯಾಗ ಯಾಕೆ ಇಡ್ತಾರೆ?
ಹ್ಞೂ ಹ್ಞೂ ಯಾಕೆ? ಹ್ಞೂ
ನಮ್ಮ ತಾತನ ಹೆಸರು ನನಗೆ, ನನ್ನ ಮೊಮ್ಮಗನಿಗೆ ಹಿಂಗೆ ಹಿಂಗೆ ಇಡೋದು.
ಹ್ಞೂ
ಈಗ ಬಳ ವಿನಯ ಜ ರಾಜ ಪಾಜ ಬಂದವು. ಆದ್ರೆ ಬಟ್ ನಮ್ಮ ಪೂರ್ವಿಕರು ಅದು ಯಾವುದನ್ನು ಮರೆತಿಲ್ಲ, ತಮ್ಮ ಪೂರ್ವಿಕರು ನೆನಪಿಸೋ ಸಲುವಾಗಿ ಆ ಹೆಸರುಗಳನ್ನ ಇಡ್ತಿದ್ರು.
ಹ್ಞೂ
ಆ ರೀತಿ ಕೆಲವು ಸಿಗ್ತಾರೆ ಇಲ್ಲಿ ನಮ್ಮೂರಲ್ಲಿ. ಅಂದರೆ ಈ ಬಿಜ್ಜಮ್ಮನ ಬಲಿಯಾಗಿದ್ದು ಸತ್ಯ ಅಂತಕ್ಕಂಥದ್ದು ಒಂದು ಕಡೆ ಗೊತ್ತಾಗುತ್ತೆ.
ಅದು ತೋರಿಸುತ್ತೆ. ಓಕೆ, ಹಾಗೆ ಒಂದು ಸ್ವಲ್ಪ ಬಾವಿ ಬಗ್ಗೆ.
ಇಲ್ಲಿ
ಹಾಂ
ನಮ್ಮ ಶ್ರೀಮಠದ ಎಲ್ಲ ಶರಣರು ಒಳಗಡೆ ಒಂದು ಸ್ನಾನ ಮಂಟಪ ಇದೆ, ಒಳಗೆ ಸ್ನಾನ ಮಂಟಪ.
ಹ್ಞೂ ಹ್ಞೂ ಹಾಂ
ಇಲ್ಲೇ ಇದೇ ನೀರು ಅವರು ಎಲ್ಲೇ ಬೋರು ಬಾವಿ ಕೆರೆಗಳಲ್ಲಿ ಇದು ಮಾಡ್ತಿಲ್ಲ, ಇಲ್ಲಿ ನೀರನ್ನು ತೆಗೆದುಕೊಂಡು ಒಳಗಡೆ ಒಂದು ಸ್ನಾನ ಮಂಟಪ ಇದೆ.
ಹ್ಞೂ ಹ್ಞೂ
ಆ ಸ್ನಾನ ಮಂಟಪದಲ್ಲಿ ಅವರ ಸ್ನಾನ ಮಾಡ್ತಾರೆ. ಪೂಜೆಗೆ ಅಣಿಯಾಗೋಕ್ಕೆ ಪೂರ್ವದಲ್ಲಿ ಆ ಆ ಕಾಲದಲ್ಲಿ ಶರಣರಿಗೆ ಇದು ಅವಶ್ಯಕತೆ ಇತ್ತು ನೀರು ಇದು.
ಹ್ಞೂ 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 ಏ ಚಿಕ್ಕದೈತೆ ಬಾವಿ, ಏನು ದೊಡ್ಡದೇನಿಲ್ಲ.
ಹ್ಞೂ ಏನಿಲ್ಲ ಎಷ್ಟು ಎಷ್ಟೈತೆ ಇದಕ್ಕೆ ಬೋರ್.
ಹಾಂ, ಇದು ಈಗ ಶೆಲೆ ಐತ್ರಿ ನೀರು.
ಹೌದು, ಎಸ್, ಹಾಂ, ಚಳಿ ಐತಿ, ಚಳಿ ಐತಿ, ಫುಲ್ ಚಳಿ ಐತಿ.
ಹ್ಞೂ, ಈಗಲೂ ಶೆಲೆ ಐತಿ. ಹ್ಞೂ ಹ್ಞೂ ಹಾಂ
ಅದಕ್ಕೆ ನಾವು ಬೋರ್ ಹಚ್ಚಿದ್ರಿ, ಇವೆಲ್ಲ ಹುಡುಗರೆಲ್ಲ ಬೆಳಕಿದ್ದಾವೆ ಅಂತೇಳಿ ನಾವು ಇದು ಮಾಡಿ ಬೋರ್ ಹಚ್ಚಿದ್ರೆ ಕಟ್ಟಿ ಹೋಗಿ ಅಲ್ಲಿ ಒಳಗೆ ಸ್ನಾನಕ್ಕೆ.
ಹಾಂ ಹಾಂ ಪೂಜೆಗೆ ಬೇಕೇ ಬೇಕು ನೀರು.
ಹೌದು, ಎಸ್, ಅಜ್ಜವರು ಎಲ್ಲಿ ಬೇಕಲ್ಲಿ ನೀರು ಸ್ನಾನ ಮಾಡ್ತಿಲ್ಲ.
ಯಾಕ್ರಿ ಬಳಸ್ತಿರ್ಲಿಲ್ಲ, ಮಡಿ ಮಡಿಯಿಂದ ಇರಬೇಕು.
ಕೆಲವು ಅವರೇ ಅವರೇ ಮಾಡಿ ಮಡಿ ಭಾಳಷ್ಟಿದ್ದು ಶ್ರೀಮಠದಲ್ಲಿ ಕೆಲವು ಮಡಿಯಿಂದ ಪರಂಪರೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಳಗಡೆ ಸ್ನಾನ ಮಂಟಪ ಅಂತಿದೆ, ಅವರೇ ಕೂತು ಅಲ್ಲಿ ಕೂ ಸ್ನಾನ ಮಾಡಲಿಕ್ಕೆ ಒಂದು ಚೌಕಟ್ಟಿದೆ ಅಲ್ಲಿ ಕೂಡ.
ಹ್ಞೂ ಹ್ಞೂ ಬೇಕು. ಹಾಂ, ಐತೇನ್ರಿ ಈಗಲೂ ಐತೆ ನೋಡಕ್ಕೆ ನೋಡ್ರಿ.
ಅದನ್ನು ನೀವು ಇದೆ ನೋಡಿ.
ಅಜ್ಜರು ಅಂದ್ರೆ ವಿಜಯ ಮಾತೇಶ್ವರ ಅಜ್ಜರು ಹಾಂ ಹಾಂ ಸ್ನಾನ ಮಾಡುವಂಥ ಜಾಗ ಅದು.
ಅಂದ್ರೆ ವಿಶೇಷ ಬಂತು. ಹೌದೌದು, ಜಾಗ
ಇದು ಬ ಅವರು ಬಳಸಿದಂತಹ ಇದು ಬಾವಿ ಇವತ್ತಿಗೂ ಬತ್ತಿಲ್ಲ.
ಹೌದು, ಬಾವಿ ಬಾವಿ ಇಲ್ಲ ತಾತ ಅವಾಗ ಸೇದು ಇದರಲ್ಲಿದ್ದು ತುಂಬ ಇರ್ತದಲ್ಲ ಇದರಲ್ಲಿ ಸೇದೋದು, ಆ ಸೇದು ಸೇದಿ ಹಗ್ಗದ ಮುಖಾಂತರ ತೆಗೆದುಕೊಂಡು ಅಲ್ಲಿ ಅಜ್ಜವರು ಅಲ್ಲಿ ಸ್ನಾನಗೃಹ ಇದೆ ಅವ್ರದ್ದು ಸಪ್ರೇಟ್, ಅಲ್ಲಿ ಯಾರು ಇದು ಮಾಡ್ತಿದ್ದಿಲ್ಲ.
ಹಾಂ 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 ಸೇದಿ ಹಗ್ಗ. ಹ್ಞೂ ಹಾಂ ಹ್ಞೂ ಹ್ಞೂ
ಅವ್ರಿಗಾಗಿ ವಿಶೇಷ ಒಂದು ಅಲ್ಲಿ ಅವ್ರು ಕೂಡಲಿಕ್ಕೆ ಅದು ಮಾಡಿ ಸ್ನಾನಕ್ಕೆ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಮುಂದೆ ಅವ್ರ ಪೂಜಾಗೃಹ, ಮತ್ತು ಅಲ್ಲಿಂದ ಅವ್ರ ಕರ್ತುಗದ್ದಿಗೆ ಹೋಗೋದು, ಕೆಲವು ಮಾರ್ಗಗಳು ಅವರಿಗೆ ಅಜ್ಜರಿಗಾಗಿ ಸಪ್ರೇಟ್ ಮಾರ್ಗ, ಮಡಿ ಮೈಲಿ ಜಾಸ್ತಿ ಇದು ಮಾಡ್ತಾಯಿದ್ರಲ್ಲ, ಹಂಗಾಗಿ ಭಾಳಷ್ಟು ಇದು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅವ್ರಿಗೆ ವಿಶೇಷ ಅಂದರೆ ಪೂಜಾಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ರು.
ಹ್ಞೂ ಹ್ಞೂ
ತ್ರಿಕಾಲ ಪೂಜಾ, ದೊಡ್ಡ ಅಜ್ಜವರು ತ್ರಿಕಾಲ ಪೂಜೆ ಅವರು ಹ್ಞೂ ಯಾವಾಗಲೂ ಭಾಳ ಮಹತ್ವ ಕೊಟ್ಟಿದ್ರು.
ಹ್ಞೂ ಪೂಜೆಗೆ ಭಾಳ ಮಹತ್ವ ಕೊಡೋರು. ಹ್ಞೂ
ಆಮೇಲೆ ಎಲ್ಲ ಭಕ್ತರಿಗೆ ಮುಂದೆಲ್ಲ ಕೂಡಿಸ್ಕೊಂಡು ಎಲ್ಲರಿಗೂ ಲಿಂಗ ಪೂಜೆ ಮಾಡುವ ವಿಧಿವಿಧಾನಗಳು ಹೇಳ್ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಲಿಂಗ ಪೂಜೆ ಪಾಠ.
ಯಾವ ಹೆಂಗೆ ಹೆಂಗೆ ಲಿಂಗ ಪೂಜೆ ಮಾಡಬೇಕು, ಪಾದೋದಕ್ಕೆ ಹೆಂಗೆ ತೊಗೋಬೇಕು, ಆ ಭಸ್ಮ ಹೆಂಗೆ ಹಚ್ಬೇಕು, ಏನಿಲ್ಲ ವಚನ ವಚನ ಅಂದರೆ ಬಸವಣ್ಣವ್ರ ವಚನಗಳನ್ನು ಮುಖಾನ ಮುಖೇನ ಪೂಜೆ ಅವ್ರದ್ದು, ಮಂತ್ರತಂತ್ರಗಳಿಂದಲ್ಲ, ಬಸವಣ್ಣನ ವಚನಗಳ ಮುಖೇನ ಆ ಲಿಂಗ ಪೂಜೆ ಮಾಡೋದು.
ಹ್ಞೂ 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 ವಚನ ವಚನಗಳೇ ಮಂತ್ರಗಳಾಗಿದ್ದವು.
ಎಸ್, ಮಂತ್ರಗಳಾಯಿತು.
ಹಾಂ,
ಅವರ ಸ್ನಾನಗೃಹ ಅಂತ ಹೇಳಿದಲ್ಲ, ಈಗ ಬನ್ನಿ. ಇತ್ತಿತ್ತಲಾಗಿ ಸ್ವಲ್ಪ ಇದನ್ನು ಆಲ್ಟ್ರೇಷನ್ ಮಾಡಿ ಒಂದು ಎರಡು ಮೂರು ವರ್ಷಗಳ ಮುಂಚೆ ಇದು ಪೂಜ್ಯರು ಸ್ನಾನ ಗ್ರಹಿಸಿದ್ದು.
ಅಲ್ಟ್ರೇಷನ್ ಮಾಡ್ಯಾರಿ. ಹಾಂ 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 ಇದು ಇಲ್ಲಿ ಅಜ್ಜರು ಸ್ನಾನ ಮಾಡ್ತಿದ್ರು.
ಹೌದು, ಇಲ್ಲಿ ಅಜ್ಜರು ಸ್ನಾನ ಮಾಡ್ತಾಯಿದ್ರು. ಇಲ್ಲಿ ಒಂದು ಅಂದರೆ ಈಗೆಲ್ಲ ಟೈಲ್ಸ್ ಇದ್ದಾವೆ, ಮೊದಲು ಇಲ್ಲೆಲ್ಲ ನೀವು ಬಿಳಿ ಬಳಪನ ಕಲ್ಲು ಅಂತ ಹೇಳ್ತೀವಲ್ಲ, ಆ ಬಳಪನ ಕಲ್ಲು ಇಲ್ಲಿ ಒಂದು ಕೂಡ್ಲಿಕ್ಕೆ ಅವ್ರಿಗೆ ಅಜ್ಜರಿಗೆ ಒಂದು ಕೂಡ್ಲಿಕ್ಕೆ ಒಂದು ಇದಿತ್ತು.
ಹಾಂ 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 ಹ್ಞೂ ಹ್ಞೂ ಈ ಬಳಪನ ಕಲ್ಲು ಅಂತಂದರೆ ಏನದು ಮೂರ್ತಿ ಮಾಡುವಂಥದ್ದು?
ಅದು ಇಲ್ಲ, ನೀವು ನೀವು ಬದಾಮಿಯಲ್ಲಿ ಇದೆಯಲ್ಲ ಕ ಅಷ್ಟು ಬದಾಮಿ ಬನಶಂಕರಿ ಇದ್ದಾವಲ್ಲ ಪಟ್ಟದ ಕಲ್ಲು, ಆ ಪಟ್ಟಕ್ಕೇನು ಬಳಸ್ತಾರಲ್ಲ ಆ ಕಲ್ಲುಗಳಿಂದ ಟೋಟಲ್ ಎಲ್ಲ ಇವುಗಳು ಅದೇ ಕಲ್ಲಿನಲ್ಲಿ ಮಾಡಿದ್ದು.
ಹಾಂ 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 ಕರಿ ಕಲ್ಲುಗಳು. ಹಾಂ ಹಾಂ ಹಾಂ
ಟೋಟಲ್ ಇದು ಒಳಗಡೆ ಇದೆ, ಇದು ಮೊದಲು ಎರಡು ವರ್ಷದಿಂದ ಹಾಕಿ ಇದು ಒಳ ಒಳಗಡೆ ಎಲ್ಲ ಅದೇ ಇದೆ, ಅದ್ರ ಮೇಲಿಟ್ಟಿವಿ ನಾವು ಅಷ್ಟೇ.
ಹಾಂ ಈಗ ಮ್ಯಾಲೆ ಇವನ್ ಟೈಲ್ಸ್ ಹಾಕಿರಿ ಈಗ. ಓ, ಒಳಗೆ ಬಳಪದ ಕಲ್ಲು. ಹ್ಞೂ ಹಾಂ
ಸ್ವಲ್ಪ ಈಗಿನ ಹೊಸ ಇದಕ್ಕೆ ಇಲ್ಲಿಂದ ಅವರು ಸ್ನಾನ ಮಾಡ್ಕೊಂಡು ಹೋದ್ರೆ ಇದು ನೀರು ಹೋಗಲಿಕ್ಕೆ ಮಾರ್ಗ.
ಹ್ಞೂ ಹ್ಞೂ ಇದು ಹಾಂ, ನೀವು ಬಚ್ಚಲ್ ಮೋರೆ ನೀರು ಹೋಗ್ಲಿಕ್ಕೆ.
ಹಾಂ ಹೌದು, ಅಲ್ಲಿ ಮುಂದೆ ನುಂಗು ಬತ್ಸಲ ಅಂತ ಮಾಡಿದ್ರು, ಲಿಂಗ ಬತ್ಸಲ ನುಂಗು ಬತ್ಸಲ ಅಂತೇಳಿ, ಹಿಂಗು ಬತ್ಸಲ ಅದು ಗ್ರಾಮೀಣ ಭಾಷೆಯಲ್ಲಿ ಅದಾಗುತ್ತೆ.
ಹಾಂ ಹಾಂ, ಹಿಂಗು ಬಚ್ಚಲ ಈ ರೀತಿ ಎಲ್ಲಾಗಿ ಹೇಳ್ಬೋದು ಅವನ್ನ.
ಆ್ಯಕ್ಚುಲಿ ನುಂಗು ಬತ್ಸಲ ಸತ್ಯ, ಲಿಂಗದಿಂದ ಹೋದ ತೊಳೆದು ಅವ್ರ ಪೂಜಾ ಇಲ್ಲಿ ಲಿಂಗಕ್ಕೆ ನೀರು ಹಾಕ್ಕೊಂಡು ಇದು ಮಾಡ್ತಾರಲ್ಲ, ಅಲ್ಲಿ ಅದನ್ನು ಇದು ಮಾಡೋ ಸಲುವಾಗಿ ಯಾರು ತುಳಿಬಾರ್ದು ಅನ್ನೋ ಉದ್ದೇಶಕ್ಕೆ ನುಂಗು ಬಚ್ಚಲುಗಳನ್ನು ಮಾಡ್ತಾಯಿದ್ರು.
ಹ್ಞೂ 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 ನೀರಿಲ್ಲಿ ಹರಿಬಾರ್ದು, ಅಜ್ಜರ್ ಜಳಕ ಮಾಡೋದು ಬೇರೆ.
ಹ್ಞೂ ಆ ಯಾರು ಯಾರಿಬಾರ್ದು, ತುಳಿ ತುಳಿಬಾರ್ದು ಅಂತೇಳಿ ಆ ಆ ನೀರನ್ನು ತುಳಿಬಾರ್ದು ಅನ್ನೋ ಉದ್ದೇಶಕ್ಕೆ ಅವ್ರು ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ.
ಹ್ಞೂ ಹ್ಞೂ ವಿಜಯ ಮಹಾಂತೇಶ್ ಅಜ್ಜರ್ ಜಳಕ ಮಾಡುವಂಥ ಜಾಗ.
ನಂತರ ಹೌದು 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 ಎಸ್ ವಿಜಯ ಮಹಾಂತ ಸಿರ್ಫ್ ಇಲ್ಲಿ ಬ ಯಾವುದೇ ಅವರಿಂದ ಬರ್ತಕ್ಕಂಥ ಪೂಜ್ಯರು ಇರ್ತಲ್ಲ, ಅವ್ರು ಎಲ್ಲರೂ ಮಾಡಿದ್ರೆ ಅವರಷ್ಟೇ ಇಲ್ಲಿ ಮಾಡ್ತಿದ್ರು.
ಹ್ಞೂ
ಹೊರಗಡೆ ಅವ್ರನ್ನ ಮಾಡಿ ಅಜ್ಜರಿಗೆ ಅಷ್ಟೇ ಪ್ರತ್ಯೇಕವಾಗಿ ಇಲ್ಲಿ ಅವರು ಒಬ್ಬರೇ ಪೂಜೆ ಮಾಡ್ತಾರೆ.
ಅಲ್ಲಿಂದ ನೀರು ತೊಗೊಂಬರೋದು ಇಲ್ಲಿ ಸಾಕು.
ಹೌದು, ಇಲ್ಲಿ ಸ್ನಾನ ಮಾಡೋದು.
ಆ ಬಾವಿ ಒಳಗೆ ಇವತ್ತಿಗೂ ಇದೈತೆ, ನೀರು ಬತ್ತಿಲ್ಲ, ಬತ್ತದ ಬಾವಿ ಅಂತಾನೆ ಹೇಳ್ಬೋದು ಏನ್ರಿ?
ಹೌದು, ಜಲಿ ಇದೆ. ಹೌದು ಹೌದು, ಅಂತರ್ಜಲ ಒಳ್ಳೆ ಬೇ ಇದುವರೆಗೆ ಗೊತ್ತಿಲ್ಲ. ಭತ್ತದ ಬಾವಿನ ಅನ್ಬೇಕು ಅದಕ್ಕೆ. ಎಸ್ ಎಸ್ ಏನು ಅನುಮಾನ ಇಲ್ಲ, ಭತ್ತದ ಬಾವಿ ಸುಮಾರು ಅವತ್ತು ಇವತ್ತಿಗೂ ಕೂಡ ಅವ್ರು ಬಂದಾಗ ಇಲ್ಲೇ ಸ್ನಾನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗಿನ ಅಪ್ ಅಪ್ಪರು ಇಲ್ಲೇ ಮೊನ್ನೆ ಈಗ ಸುಮಾರು ನಾವು ಎರಡು ತಿಂಗಳಿಂದ ನೋಡಿದ್ವಿ, ಇಲ್ಲೇ ದೊಡ್ಡ ಕಾರ್ಯಕ್ರಮ ಆಗಿತ್ತು.
ಹ್ಞೂ ಹಾಂ ಹಾಂ
ಎಲ್ಲ ಜೋರು ಅವರ ಬಟ್ಟೆಗಳಲ್ಲಿ ಹಾಕ್ಲಿಕ್ಕೆ ಸುತ್ತ ಎಲ್ಲ ಇದು ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಇದು ಸೊ ಇವೆಲ್ಲ ಯಾವಾಗ ಅಂತ ಹೇಳಿದರೆ ಬನ್ನಿ, ಇದು ಇಲ್ಲಿಂದ ಸ್ನಾನ ಮಾಡ್ಕೊಂಡು ಅವರು ಒಳಗಡೆ ಪೂಜಾಗೃಹಕ್ಕೆ ಹೋಗ್ತಾಯಿದ್ರು.
ಹಾಂ ಅದ್ರ ಬಗ್ಗೆ ಇತಿಹಾಸ ಹೇಳಿ. ಈ ಬಗ್ಗೆ ಹ್ಞೂ ಚೆನ್ನಾಗೈತೆ ಇದು. ಅಲ್ಲಿ ಪೂಜಾ ಗೃಹಕ್ಕೆ ಹೋಗ್ತಿದ್ರು.
ಹಾಂ, ಪೂಜಾಗೃಹ.
ಹ್ಞೂ ಹಾಂ ಇದು ಅವ್ರ ಪೂಜಾ ಗೃಹ.
ಹಾಂ ಹೌದು ಹೌದು.
ಹ್ಞೂ
ಈ ದೊಡ್ಡ ದೊಡ್ಡವರು ಅಜ್ಜವರಿದ್ದ ಕಾಲಕ್ಕೆ ಇದು ಪ್ರಾರಂಭ ಆಗಿದೆ.
ಹ್ಞೂ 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 ಈ ಗೋಡೆನೇ ಎಷ್ಟು ದಪ್ಪ ಅದಾವು.
ಈ ಇಲ್ಲಿ ಇದು ಗುಡಿ ಅವಾಗ ಕಟ್ಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಒಂದು ವಿಚಾರ. ಸೊ ಒಂದು ಮಾರು ಮೇಲಿದ್ದ ಇನ್ನೂ ಈ ನಾವೆಲ್ಲ ಕೆಡವಿ ಕೆದರಿ ಅದನ್ನು ಸ್ವಲ್ಪ ಸ್ವಲ್ಪ ಸಿಮೆಂಟ್ ಮಾಡಿದ್ವಿ.
ಹ್ಞೂ ಹ್ಞೂ ಅಷ್ಟು ದೊಡ್ಡ.
ಒಂದು ಮಾರು ಈ ಕೈಲಿ ಒಂದು ಮಾರು ಅಷ್ಟು ಗೋಡೆ ಸುತ್ತ ರೈಟ್ ರೌಂಡ್.
ಹ್ಞೂ
ಹಾಂ, ಇವತ್ತಿಗೆ ಶಿಥಿಲಾವಸ್ಥೆಗೆ ಎಲ್ಲಿ ಇಲ್ಲ. ನಾವು ಇದನ್ನು ಇದನ್ನು ಉಳಿಸೋಣ ಅಂತಕ್ಕಂಥ ವಿಚಾರದಿಂದ ಸ್ವಲ್ಪ ಈಗ ಅದನ್ನು ನಮ್ಮ ನಮ್ಮಲ್ಲಿ ಎಲ್ಲ ಹಿರಿಯರು ಎಲ್ಲ ಗೌಡರು ಭಾಳಷ್ಟು ಒಳ್ಳೆಯ ಆಸಕ್ತಿಯಿಂದ ಇದನ್ನು ಭಾಳ ವರ್ಷ ಪ್ರತಿ ವರ್ಷ ನಾವೆಲ್ಲ ಕಾಳಜಿ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಜ್ಜರು ಈ ಮೊನ್ನೆ ಬಂದಂತೆ ಈಗೆಲ್ಲ ಸಹ ಅವರು ಪೂಜಾ ಸಾಮಗ್ರಿ ಇಡಲಿಕ್ಕೆ ಸ ಇದು ಇವೆಲ್ಲ ಇದುಗಳು ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಇದನ್ನು ಕೂಡ ನೀವು ಹೇಳಿದ್ನಲ್ಲ, ಅದೇ ಕಲ್ಲಲ್ಲಿತ್ತು.
ಹ್ಞೂ ಅಜ್ಜರ್ಗ ಇದು
ಆದರೆ ಹೌದು ಹೌದು ಹೌದು
ಪೀಠ, ಕೂತ್ಕೊಂಡು ಪೂಜೆ ಮಾಡುವಂಥ ಪೀಠ.
ಹೌದು ಆ ಪೂಜೆ ಮಾಡಿ ಹೌದು ಹ್ಞೂ ಪೂಜಾಗೃಹ ಇದು.
ಹ್ಞೂ ಇದೇ ಇದೇ ಈಗೇನು ಇಲ್ಲಿ ಇದಾರಲ್ಲ, ಇದೇ ಅಜ್ಜರ ಇಲ್ಲಿ ಕೂತ್ಕೊಂಡು.
ನಾವು ನಾವು ನೋಡಿದಂಗೆ ಇದು ಹೌದು ಎಸ್. ಇದಾದ ನಂತರ ಬಂದ ಪೀಠಕ್ಕೆ ಬಂದಂಥ ಎಲ್ಲ ಪೂಜರು ಇಲ್ಲೇ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಂ, ಎಲ್ಲ ಪೂಜರು ಇಲ್ಲೇ ಮಾಡ್ತಾರೆ.
ಹ್ಞೂ ಹ್ಞೂ ಈ ಅಜ್ಜರ ಪೂಜೆನ ಯಾರು ಏನು ಗೌಪ್ಯವಾಗಿ ಮಾಡ್ತಿದ್ರ ಅಥವಾ ಹೆಂಗೆ? ಬರ್ರಿ
ಇಲ್ಲ, ಅವರು ಎಲ್ಲ ಓಪನ್ ಆಗಿ ಎಲ್ಲ ಭಕ್ತ ಜನಗಳಿಗೆ ಗೊತ್ತಾಗಲಿ, ಪೂಜಾ ಪೂಜಾ ವಿಧಿವಿಧಾನಗಳು ಎಲ್ಲರಿಗೂ ತಿಳಿಬೇಕಂತಿದ್ರು.
ಹಂಗೆ ಮಾತಾಡ್ಕೊಂತ ಮುಂದ್ಕೋರಿ. ಹ್ಞೂ ಹ್ಞೂ
ಕೆಲವು ಜನರು ಮುಚ್ಚಿಕೊಂಡು ಜಮ್ಖಾನ ಕೂಡ ನಮ್ಮ ಅಜ್ಜರು ಸಿಹಿ ನೇರವಾಗಿ ಕುಂತ್ಕೊಂಡು ಹೆಂಗೆ ಪೂಜೆ ಮಾಡ್ಬೇಕು ಅನ್ನೋದನ್ನ ವಿಧಿವಿಧಾನಗಳನ್ನ ಕುಳಿತಂತ ಎಲ್ಲ ಭಕ್ತರಿಗೆ ಇವತ್ತು ಹೌದು ಎಸ್ ಕೂತ್ಕೊಂಡಿದ್ರು.
ಹ್ಞೂ ಇಲ್ಲೆಲ್ಲ ಭಕ್ತರು ಕೂತ್ಕೊಂಡು ನೋಡ್ತಿದ್ರು.
ನಾವೆಲ್ಲ ಪ್ರಸಾದ ಮಾಡಿ ಸುಮಾರು ಮೂರು ತಲೆಮಾರಿನ ಅಜ್ಜರು ನನಗೆ ಗೊತ್ತು.
ಹ್ಞೂ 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 ಹ್ಞೂ
ಗುರುಮಾಂತಪ್ಪಗಳು ನೋಡಿದ್ದೀನಿ ನಾನು, ಅವ್ರ ಕಾರ್ನಲ್ಲಿ ಹೋಗ್ತಿದ್ದೆ ನಾನು ಸಣ್ಣಗಿರ್ತಿದ್ದೆ, ನನ್ನ ಕರ್ಕೊಂಡು ಆಡ್ತಾಯಿದ್ರು.
ಹ್ಞೂ
ಅದಾದ ನಂತರ ದೊಡ್ಡ ಅಜ್ಜರು ಮನೆ ಲಿಂಗೈಕ್ಯರಾದರು, ಈಗಿನ ಅಜ್ಜರು ಮೂವರು ಅಜ್ಜರನ್ನ ಪೂಜೆ ಮಾಡೋದು ನೋಡಿದ್ದೀನಿ ನಾನು.
ಹ್ಞೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಈ ಕಟ್ ಈ ಕಟ್ಟಿಗೆಗಳ ವಿಶೇಷ ಏನ್ರಿ ಇವೆಲ್ಲ?
ಇದು ಇದು ಎಲ್ಲ ಸಾಗುವಾನಿ ಕಡ್ಡಿಗಳು, ಸಾಗುವಾನಿ ಕಡ್ಡಿಗಳು ಇದು. ಹೌದು, ಎಸ್.
ಹ್ಞೂ ಹ್ಞೂ
ಇದನ್ನು ಇದಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ.
ಹ್ಞೂ
ಏನಂದರೆ ನಮ್ಮ ನಿಜಾಮ್ ಹೈದರಾಬಾದ್ ನವಾಬು ಯಾವುದೋ ಒಂದು ರೋಗದಿಂದ ಮುಕ್ತ ಅಂತಾನೆ ಅಜ್ಜರ್ ಕೊಟ್ಟದ್ದು ಔಷಧಿಯಿಂದ, ಜನೌಷಧಿ, ಅದು ಕೆಲವು ರಸಾಯನಗಳ ಮುಖಾಂತರ ಅವ್ರಿಗೇನೋ, ಹೌದು ಆಯುರ್ವೇದಿಕ್ ಇದು, ಅದ್ರಿಗೆ ಏನು ಕೊಟ್ಟಾಗ ಅವನಿಗೆ ಗುಣಮುಖ ಆಯ್ತಂತೆ.
ಹ್ಞೂ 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 ಅವಾಗ ಆಯುರ್ವೇದನ ಇದಲ್ಲ. ಹ್ಞೂ
ಇಂಥ ಶರಣರನ್ನ ನಾನು ಹೆಂಗೆ ಮಾಡಲಿ ಅಂತೇಳಿ ಅವರು ಪೂಜಾಕ್ಕೆ ಬ ಯಾವ ಹೈದರಾಬಾದ್ ಕಡೆ ಪ್ರವಾ ಕುದುರೆ ಮುಖಾಂತರ ಅಡ್ಡಾಡ್ಯಾರ ಅವರು.
ಅಲ್ಲ, ಹೈದರಾಬಾದ್ ನಿಜಾಮನು ಅಫ್ಜರ್ ಹತ್ರ ಬಂದು ಹೋಗ್ಯಾರ.
ಎಸ್ ಎಸ್ ಇಲ್ಲ, ನಮ್ಮ ಅಜ್ಜರು ಹೈದರಾಬಾದಿಗೆ ಹೋದಾಗ ಹೈದರಾಬಾದಿಗೆ ಹೋದಾಗ ಆತನ ಬಗ್ಗೆ ಕೇಳಿದ್ದಾರೆ.
ಓ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ ನಿಜಾಮನ ಹೆಂಡತಿಗೆ ಸ್ವಲ್ಪ ಯಾವುದೋ ರೋಗದಿಂದ ಬಳಲ್ತಿದ್ದಾಳೆ ಅಂತ ಹೇಳಿದಾಗ ಅದಕ್ಕೆ ಔಷಧಿ ಕೊಟ್ಟಿದ್ದಾರೆ ಅವರು.
ಹಾಂ ಹಾಂ
ಅದು ಗುಣಮುಖ ಆದಮೇಲೆ ಅವ್ರು ನಮ್ಮ ಅವರು ಅಲ್ಲಿ ಅವರಿಗೆ ಪೂಜಾ ಒಂದು ದೊಡ್ಡ ಮನೆಯನ್ನು ಹೈದರಾಬಾದ್ ನಾವು ದೊಡ್ಡ ಮನೆಯನ್ನು ಅದಕ್ಕೆ ಮಹಂತ ಮಂಜಿಲ್ ಅಂತ ಹೆಸರಿಟ್ಟಿದ್ರು.
ಹಾಂ ಹಾಂ ಹ್ಞೂ
ಆ ಮಹಂತ ಮಂಜಿಲ್ ಸ್ವಲ್ಪ ದಿನಗಳ ನಂತರ ನಮ್ಮ ಅಲ್ಲಲ್ಲಿ ಇರ್ತಕ್ಕಂಥ ಸುಮಾರು ಅರವತ್ತೆರಡು ಶಾಖಾ ಮಠಗಳು.
ಹ್ಞೂ ಅಜ್ಜರ ಹೈದರಾಬಾದಿಗೆ ಹೋತು ಅಂತ ಅಂತಂದ್ರೆ ಆ ಅಜ್ಜರ್ ಉಳ್ಕೊಳಕಂತನ ಮಾಂತ ಮಂಜಲ್
ಹಾಂ ಹೌದು, ಎಸ್, ಅವ್ರ ಪೂಜಾಕ್ಕೆ ಅವ್ರು ಬಂದಾಗ ಎಲ್ಲರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ.
ಹೈದರಾಬಾದ್ ನಿಜಾಮಗೂ ಅಜ್ಜರದ್ದು ಒಂದು ಪ್ರೀತಿ.
ಎಸ್ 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 ನೋಡ್ರಿ, ಆ ಆ ರೋಗ ವಾಸಿ ಆದ ಸಲುವಾಗಿ ಆತನಿಗೆ ಆ ದೊಡ್ಡ ಒಂದು ಮಂದಿರವನ್ನು ಆತ ನಿರ್ಮಾಣ ಮಾಡಿಕೊಡ್ತಾರೆ.
ಹ್ಞೂ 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 ಹ್ಞೂ
ಅವರಲ್ಲಿ ಸ್ನಾನ ಪೂಜಾಕ್ಕೆ ಮಡಿ ಮೈಲಿ, ಯಾಕಂದ್ರೆ ಭಾಳಷ್ಟು ಮಡಿ ಮೈಲಿ ಅಲ್ಲ ಈಗ ನೋಡಿಲ್ಲ ಹೇಳಿದ್ನಲ್ಲ, ಅದೇ ರೀತಿ ಅಲ್ಲಿ ಕೂಡ ಒಳ್ಳೆಯ ಒಂದು ಪೂಜಾಕ್ಕೆ ವ್ಯವಸ್ಥೆ ಮಾಡಿದರು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ನಂತರ ಆ ಮಹಂತ ಮಂಜಿಲ್ನ ನಮ್ಮ ಹಿರಿಯರು ಎಲ್ಲ ಈ ಭಾಗದ ಎಲ್ಲ ಸುಮಾರು ಒಂದು ಇಳಕಲ್ಲು ಅಲ್ಲೆಲ್ಲ ಭಾಗದವರು ಅದನ್ನು ಮಾರಿಬಿಟ್ಟು ಬಂದ ಮೇಲೆ ಎಲ್ಲ ನಾಲ್ಕಾರು ಮಠಗಳ ಜೀರ್ಣ.
ಹ್ಞೂ ಓ, ಅಲ್ಲಿ ಮಾರಿಬಿಟ್ರೆ ಅದನ್ನ ಇಲ್ಲ ಇವಾಗ ನೋಡಕ್ಕೆ ಸಿಗಲ್ರಿ ಈಗ.
ಹೌದು ಹೌದು, ಇಲ್ಲ ಇಲ್ಲ ಈಗ ಮಾರಿ ಇಲ್ಲ ಇದೆ, ಬಟ್ ಅದೇನು ಮಾರಿ ಸೇಲ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಬಟ್ ಅವರು ಆ ಮತ್ತೆ ಏನು ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ.
ಹಾಂ
ನಮ್ಮ ನಾವು ಕಂಡುಕೊಂಡದ್ದು ತಿಳಿದದ್ದು ಇಷ್ಟು ಭಾಳ.
ಹಾಂ ಹಾಂ ಅಲ್ಲಿಂದ ತರಿಸಿರೋ ಕಟ್ಟಿಗೆಗಳೇ ಇವು ಇವಲ್ಲ
ಹೌದು, ಇಲ್ಲಿ ನಾಗರಾಳ ಒಬ್ಬ ಶರಣರು ಅದನ್ನು ಹೋಗಿ ಮಾರ್ಕೊಂಡು ಬಂದರು ಅಂತ ಒಂದು ಇವನ್ನೆಲ್ಲ ಸಾಗುವಳಿ ಕಟ್ಕೊಂಡು ನಮ್ಮ ಮಠಗಳು ಜೀರ್ಣೋದ್ಧಾರ ಮಾಡೋಣ ಅಂತೇಳಿ ಆ ಉದ್ದೇಶದಿಂದ ಅಲ್ಲಿ ನಮ್ಗೆ ಉಪಯೋಗ ಇದ್ದಿಲ್ಲ ಅದು.
ಹೇಳ್ತಾರೆ. ಓ, ಮಠಗಳ ಏಳಿಗೆಗಾಗಿ ಮಾಡಿರುವಂಥ ಕೆಲಸ.
ಹುನಗುಂದ, ಇಳಕಲ್ಲು ಎಲ್ಲ ಇದೇ ಇದೇ ಕಟ್ಟಿಗೆನ ಎಲ್ಲ ಕಡೆ ಬಳಸಿದ್ದಾರೆ.
ಇವು ಹುಳ ಹತ್ತಲ್ರಿ ಏನ?
ಏನಿಲ್ಲ ಸಾಗುವಾನಿ ಸರ್, ಇದಕ್ಕೆ ಸಾವಿರ ವರ್ಷ ಆದರೆ ಅದಕ್ಕೆ ಆಯುಷ್ಯ ಇದೆ.
ಹಾಂ, ಪ್ಯೂರ್ ಸಾಗುದಾನೆ ಬಾರೆ ಬರ್ರಿ.
ಎಸ್ ಬನ್ನಿ. ಆಮೇಲೆ ನಂತರ ಅಜ್ಜವರು ಇದೇ ಮುಖ್ಯವಾಗಿ ಅವರಿಗೆ ಪ್ರತ್ಯೇಕ ಕರ್ತುಗದ್ದಿಗೆ ಹೋಗ್ಬೇಕಲ್ಲ, ಕರ್ತು ಕರ್ತುಗದ್ದಿಗೆ ಹೋಗೋಕೆ ಈ ಮಾರ್ಗ ಮುಖೇನ ಇಲ್ಲಿ ಅವ್ರಿಗೆ ಸಪ್ರೇಟ್ ಇಲ್ಲಿಂದ.
ಹಾಂ ಹಾಂ ಹ್ಞೂ ಹ್ಞೂ ಅಜ್ಜರ ವಿಶ್ರಾಂತಿ ಗೃಹ ಇದು
ಹೌದು, ಅಲ್ಲಿಂದ ಅವರು ಬಂದ ತಕ್ಷಣ ಕರ್ತುಗಡ್ಡಿಗೆ ಡೈರೆಕ್ಟಾಗಿ ಹೋಗ್ಲಿಕ್ಕೆ, ಉಳಿದವರಿಗೆಲ್ಲ ಆ ಕಡೆ ಪ್ರವೇಶ ಇದ್ದರೆ ಅಜ್ಜವ್ರ ಮಡಿ ಬೈಲಿಂದ ಈ ಮುಖೇನ ಹಿಂಗೆ ಈ ಕರ್ತುಗಡ್ಡಿಗೆ ಹೋಗ್ತೀವಿ ಸರ್ ಮೇಲೆ.
ಇಲ್ಲಿಂದ. ಹ್ಞೂ ಇವರೇ, ಈಗ ನಾನು ಇಲ್ಲೇ ನಿಂತ್ಕೊಳ್ಳಿ.
ಹಾಂ
ಈಗ ನಾನು ಎಲ್ಲ ಬಾಗಿಲುಗಳನ್ನು ಗಮನಿಸ್ತಾ ಗಮನಿಸ್ತಾ ಬಂದೆ, ಎಲ್ಲವೂ ಬಗ್ಕೊಂಡ ಬಂದ್ವಿ ನಾವು.
ಹಾಂ ಹೌದೌದು.
ನಾನು ಮೊದಲೇ ಗಿಡ್ಡ ಗಿಡ್ಡಕ್ಕಿರೋದು, ಅದ್ರಾಗ ಬೇರೆ ಮತ್ತಿಷ್ಟು ಬಾಗಿ ಬಾಗಿ ಬಂದೆ. ಏನು ಇವು ಎಲ್ಲ ಬಾಗಿಲುಗಳು ಬ ಈ ಇಷ್ಟು ಕಿರಿದಾಗಿಟ್ಟಿರೋ ಕಾರಣ ಏನ್ರಿ ಇವು?
ಅದೇ ಎಷ್ಟೋ ಜನಪದ ಹಾಡಿನೊಳಗೆ ಬರ್ತೈತೆ, ಬಾಗಿ ಬಾ ನನಗೆ ನನ್ನ ಮಠಕ್ಕೆ ತೂಗುವೇನು ನಿನ್ನ ಬದುಕಂತ ಹೇಳಿ ಒಂದು ಜನಪದ ಹಾಡುಗಾರ್ತಿ ಹೇಳ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬ ಭಗವಂತನಿಗೆ ಬಗ್ಗಿ ಬರೋದು ಭಾಳ ಶ್ರೇಷ್ಠ.
ಹ್ಞೂ
ಆಮೇಲೆ ಸಣ್ಣವನಾಗಿ ಈ ಕಿರಿ ಬರಳೇನಿದೆಯಲ್ಲ ಎಲ್ಲಕ್ಕೆ ಸಣ್ಣದಿದ್ರೆ ಮುಂದೆ ಇರ್ತದೆ ನೋಡಿದ್ದು.
ಹ್ಞೂ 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 ಹ್ಞೂ
ಬೆರಳು ಸಣ್ಣದಲ್ಲ, ಎಲ್ಲಕ್ಕೇನೋ ದೊಡ್ಡ ಇದ್ದರೂ ಅದು ಮಧ್ಯದಾಗ ಆದ್ರೆ ಹೌದಲ್ಲ ಹೌದಲ್ಲ, ಅದಕ್ಕೆ ಸಣ್ಣವನಾಗಿರ್ಬೇಕು ನಾನು, ಬಾಗಿ ಬರಬೇಕಂತಕ್ಕಂಥ ವಿಷಯ.
ಮು ಅದ್ರ ಮುಂದೆ ಬಂದ್ಬಿಡುತ್ತೆ. ನಮಸ್ಕಾರ ಮಾಡಿದಾಗ ಮುಂದೆ ಬಂದ್ಬಿಡತ್ತೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಎಲ್ಲವೂ ಆ ರೀತಿ ನಮ್ಮ ಹಿರಿಯರು ಮಾಡಿದ್ದಾರೆ ಅಂತಕ್ಕಂಥ ನನ್ನ ಕಲ್ಪನೆ ಇದು ಈ ವಿಷಯದಲ್ಲಿ ಬಾಗಿ ಬರಬೇಕಂತೇಳಿ.
ಹ್ಞೂ ಹ್ಞೂ ಬಾಗಿ ಬರಬೇಕು,
ಅದು ಅವ ನಿನ್ನ ಬದುಕನ್ನು ತೂಗಿ ತೂಗ್ತಾನ, ತೊಟ್ಟಲಂಗೆ ತೂಗ್ತಾನ ಅಂತಕ್ಕಂಥದ್ದು ವಿಷಯ ನಾನು ತಿಳ್ಕೊಂಡಿದ್ದಷ್ಟೇ.
ಸಾಕ್ತದೆ ಅಂತ. ಹಾಂ,
ಇದು ಕರ್ತುಗದ್ದಿಗೆ ಸರ್.
ಇದು
ಹಾಂ ಎಸ್, ಇದು ಕೂಡ ನೀವು ಮೊದಲು ಹೇಳಿದ್ನಲ್ಲ, ಅದೇ ಕಲ್ಲು ಒಳಗಡೆ ಇದೆ.
ಹ್ಞೂ
ಈಗ ಎರಡು ವರ್ಷದಿಂದ ಇದನ್ನು ನಾವು ಇದು ಮಾಡಿದ್ವಿ. ಇಲ್ಲೇ ಇಷ್ಟು ಇದು ಇರ್ತಕ್ಕಂಥದ್ದು ಈ ವ್ಯವಸ್ಥೆ.
ಹಾಂ ಹಾಂ.
ಇದು ಒಂದು ಇಲ್ಲಿ ಒಳಗಡೆ ಸೇಮ್ ಅದೇ ಹೇಳಿದ ಕಲ್ಲು.
ಇಲ್ಲಿ ಇಲ್ಲಿ ಏನಿದೆ ಇಲ್ಲಿ ಇಲ್ಲಿ ಅಜ್ಜರ್ ಅದಾರನ್ರಿ? ಅಲ್ಲ, ಇಲ್ಲಿ ಯಾರು ಅದಾರ ಇಲ್ಲಿ?
ಇಲ್ಲೇ ನಮ್ಗೆ ನಮ್ಮ ತಿಳಿದ ಮಟ್ಟಿಗೆ ನಾಲ್ಕನೆಯ ಪೀಠಾಧಿಪತಿಗಳೊಬ್ಬರ ಕರ್ತುಗದ್ದಿಗೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಮಗೆ ಇತಿಹಾಸದ ಇವುಗಳಲ್ಲಿ ನಾವು ಕೇಳಿಲ್ಲ, ನಾಲ್ಕನೇ ಪೀಠಾಧಿಪತಿಗಳ ಕರ್ತುಗದ್ದಿಗೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಸತ್ಯ ಏನಂಬುದನ್ನು ಮತ್ತೆ ದೊಡ್ಡ ಅಜ್ಜರ ಬಾಯಿಂದ ಕೇಳಬೇಕಾಗ್ತದೆ. ಈಗ ನಾವು ಕೇಳಿದ್ದು, ನಮಗೆ ತಿಳಿದದ್ದು ನಾಲ್ಕನೇ ಪೀಠದ ಪರಮ ಪೂಜ್ಯರ ಕರ್ತುಗದ್ದಿಗೆ ಇದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಮತ್ತೆ ಅವ್ರದ್ದು ಇಂಥ ಇಂಥ ಅಜ್ಜರು ಅವರಿಗೆ ಹಣೆ ಮಾಡಿದಾರೆ ಹುಡುಗಾಟಿಗೆಲ್ಲ.
ಇವು ಕಲ್ಲೆಲ್ಲ ಈಗ ನೀವು ಮಾಡಿಸಿರೋದೇ ಅದು?
ಆ ಈಗ ಎರಡು ಮೂರು ವರ್ಷದಿಂದ ನಾವು ಹೌದು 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 ನಾವು ರಾಜಸ್ಥಾನ ತೋರಿಸಿ.
ಇವೆಲ್ಲ ಏನು ಶಿಲೆ ಯಾವುದು? ಹಾಂ, ಶ್ವೇತಶಿಲೆ.
ಹೌದು ಹೌದು ಸರ್. ಇಲ್ಲಿ ನಾವು ಯಾವ ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡೋದಿಲ್ಲ.
ಹ್ಞೂ
ನಾವು ಪುಸ್ತಕಗಳನ್ನು, ವಚನ ಸಾಹಿತ್ಯವನ್ನು ವಚನ ಸಾಹಿತ್ಯವನ್ನು ಮಾತ್ರ ಇಲ್ಲಿ ಕರ್ತುಗದ್ದಿಗೆ ಮೇಲೆ ಇಟ್ಟು ಪೂಜಿಸ್ತೀವಿ.
ಹ್ಞೂ
ದೀಪ ಅದು ಎಣ್ಣೆ ಕಾಯಿ ಹೊಡೆಯೋದು ಯಾವ ಮೂರ್ತಿಗಳು ಇಲ್ಲ.
ಓಹೋ ಹ್ಞೂ
ಕರ್ತುಗದ್ದಿಗೆ ಮೇಲೆ ಬಸವಣ್ಣರ ವಚನ ಸಾಹಿತ್ಯವನ್ನಿಟ್ಟೆ ನಾವು ಇಲ್ಲಿ ಪೂಜೆಗೊಳಿಸೋದು.
ಇದಕ್ಕಿಂತ ದೇವರು ಮತ್ತೆ ಯಾರು ಎಲ್ಲಿ?
ಇನ್ನೆಲ್ಲಿ ಇರ್ತಾನೆ?
ಹಾಂ ಹಾಂ, ಅವ್ರ ವಚನೇ ಯಾವ ಅಲ್ಲ.
ಹೌದಲ್ಲ? ಅಕ್ಷರಗಳಲ್ಲಿ ಕಾಣಬೇಕು.
ಹ್ಞೂ
ಎಸ್, ಅಲ್ಲಲ್ಲ, ಅಕ್ಷರಗಳಲ್ಲಿ ಭಗವಂತನ ಕಾಣಬೇಕಂತಾರೆ.
ಹ್ಞೂ ಹ್ಞೂ ಹ್ಞೂ
ಜ್ಞಾನದಿಂದ ತಾನೇ ಭಗವಂತನ ಹುಡುಕೋದು, ಹೌದಲ್ಲ?
ನಿಜ ನಿಜ.
ಅದು ಆ ರೀತಿ ಅಜ್ಜರು ಈ ಈ ಮಠದ ಪರಂಪರೆಯಲ್ಲಿ ಅದು ಒಂದು ವ್ಯವಸ್ಥೆ ಭಾಳ ಸಂತೋಷ ಪಡ್ತಕ್ಕಂಥ ವಿಷಯ,
ಈ ಗ್ರಂಥ ಪುಸ್ತಕ ನೋಡಿಬಿಟ್ರೆ ಬಸವಣ್ಣನವ್ರ ವಚನ.
ಹೌದಲ್ಲ? ಈ ದೊಡ್ಡ ದೊಡ್ಡ ಅಜ್ಜರಿದ್ದಾಗ ಸರ್ ವಚನ ವಾಂಗ್ಮಯ ದರ್ಶನ ಅಂತ.
ಹಾಂ ಹಾಂ ಹಾಂ,
ನೀವು ಯಾ ಏನು ದರ್ಶನ ಮಾಡಿದ್ರು ವಚನವನ್ನು ದರ್ಶನ ದರ್ಶನ ದ ಎಸ್ ಎಸ್ ಸತ್ಯ.
ದರ್ಶನ, ಬಸವಣ್ಣನವರ ವಚನವೇ ದರ್ಶನ ಆಗ್ತಾ ಇಲ್ಲಿ ಬಂದರೆ. ಬರ್ರಿ ಮೆಲ್ಕ್. ಏ ಇದು ಕೇಳಲಿಕ್ಕೆ.
ಇದು ನೋಡಿ ಈಗ, ಇದು ನೋಡಿ ಸರ್, ಸಾಗವಾನಿ ಕಡ್ಡಿಗಳು ನೀವು.
ಹಾಂ, ಇವೆಲ್ಲ ಅಲ್ಲಿವೆ.
ಎಸ್, ಹೌದು ಹೌದು, ನಿಜಾಮರು ಅಲ್ಲಿ ಮಹಂತ ಮಂಜಿಲನ್ನು ಏನು ಮಾರಿದ್ರಲ್ಲ, ಮಾರಿ ಬಂದ ಮೇಲೆ ಇದನ್ನು ಮಾಡಿದರು ಅಂತಕ್ಕಂಥದ್ದು ನಮ್ಮ ಹಿರಿಯ ಬಾಯಿಂದ ನಾವು ಕೇಳಿದ್ವಿ.
ಹೈದರಾಬಾದ್ ನಿಜಾಮನ. ಹ್ಞೂ ಹ್ಞೂ
ಇವ ಸರ್ ಮಠ ಮೂಲ ಮಠ ಬೇರೆ, ಗಚ್ಚಿನ ಮಠ ಅಂತಿತ್ತು.
ಹ್ಞೂ ಅಲ್ಲ, ಈ ಮೂಲ ಮಠ, ಈ ಮಠ ಮಾತ್ರ ಎಷ್ಟು ವರ್ಷದ ಹಳೇದು?
ಇದು ನಿಜಾಮ್ ನಿಜಾಮ್ ಕಾಲಕ್ಕೆ ತಗೊಂಬಿಡು ಸರ್, ನಿಜಾಮರ ಕಾಲದಲ್ಲಿ.
ಹಾಂ ಹಾಂ ಹಾಂ
ಈಗ ಈಗೇನು ಅಜರ್ ಇದ್ದಾರಲ್ಲ ಸರ್, ಇವಾಗ ನೂರ ನಲ್ವತ್ತನೇ ಮೊನ್ನೆ ನಾವು ಅವ್ರದ್ದು ಇದು ಮಾಡಿದ್ವಿ, ಹೌದಲ್ರಿ ಅಜರ?
ಹಾಂ ಹಾಂ ಹಾಂ
ನೂರ ನಲ್ವತ್ತನೇ ನೂರ ನಲ್ವತ್ತನೇ ಅವ್ರದ್ದು ಶತಮಾನೋತ್ಸವ ಮಾಡಿದ್ವಿ.
ಹ್ಞೂ
ಅವ್ರು ನೂರ ನಲ್ವತ್ತು ವರ್ಷಗಳಿಂದ ಈ ಇವ್ರು ತಂದು ಇದು ಮಾಡಿದ್ದಾರೆ ಅಷ್ಟೇ.
ಹಾಂ ಹಾಂ ಹ್ಞೂ
ಅಷ್ಟು ಈ ಲೆಕ್ಕದ. ಮೊದಲೇ ಗಚ್ಚಿನ ಮಠ ಅಂತಿದೆ, ಮೂಲ ಮಠ ಗಚ್ಚಿನ ಮಠ ಅಂತ ಅಂತಿದೆ.
ಮೂಲ ಮಠ ಗಚ್ಚಿನ ಮಠ.
ಗಚ್ಚಿನ ಮಠ, ಗಚ್ಚಿನ ಮಠದ ಮಹಾಂತಪ್ಪ ಅವರು ಇಲ್ಲೇ ಇದೆ ಜಾಗ ಸರ್, ಇದೆ.
ಎಲ್ಲಿ ಅದು? ಇದೆ ಇದೇ ಜಾಗ.
ಇಲ್ಲ ಆ ಒಂದು ಆಳು ಹೊಲ ಇತ್ತು ಈ ಕಡೆ ಬಾಜು, ಇಲ್ಲೊಂದು ವೀರಭದ್ರದೇವ್ರ ಗುಡಿ ಇತ್ತು.
ಹ್ಞೂ
ಇದು ಗಚ್ಚಿನ ಮಠ ಅಂತ ಒಂದು ಪ್ರತೀತಿ. ಮೊದಲು ನಮ್ಮ ಪೂರ್ವಿಕರು ಗಚ್ಚಿನ ಮಠ ಅಂತಿದ್ರು.
ಗರ್ಚಿನೊಳಗೆ ಇರುವಂಥ ಮಠವೇ ಗರ್ಚಿನ ಮಠ.
ಅವ್ರು ಬರೀ ಗಾರೆ ಸರ್, ಗಾರೆ ಗಾರೆಗಳಿಂದ ಆ ಲವಳ ಸರ, ಸುಣ್ಣ, ಆ ಉಸುಗು ಅವನ್ನೆಲ್ಲಗಳನ್ನ ಹಾಕಿ ಅರಗಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಬ ಇದು ದೊಡ್ಡ ಬಡ್ಡು ಗಾಳಿ ಕಟ್ಟಿ ರುಬ್ಬಿ ಅದನ್ನು ತಗೊಂಬಂದು ಆ ಆ ಗಚ್ಚಲ್ಲಿ ಕಟ್ತಾಯಿದ್ರು.
ಹ್ಞೂ
ಇವತ್ತು ಗಚ್ಚಿನ ಕಟ್ಟಿದ್ದು ಒಂದು ಮನೆ ಇದೆ ಸರ್ ಇಲ್ಲಿ ನಮ್ಮ ನಮ್ಮೂರಲ್ಲಿದೆ, ನೋಡ್ಲಿಕ್ಕೆ ಸಿಗ್ತದೆ.
ಐತ್ರಿ. ಹಾಂ ಹ್ಞೂ ಹ್ಞೂ
ಇಲ್ಲೇ ಸಜ್ಜನರ ಮನೆಗಳಲ್ಲಿ ಅದು ಮಾಡಿದ್ರು ಸರ್.
ಹ್ಞೂ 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 ಹ್ಞೂ
ಎರಡು ಮೂರು ಕಡೆ ಗಚ್ಚು ತಯಾರು ಮಾಡಿದ್ರು ಸರ್ ಇಲ್ಲಿ.
ಬೇರೆ ಬೇರೆ ಎಲ್ಲೆಲ್ಲಿ ಅದಾವ ಮಠಗಳು?
ಈ ನಮ್ಮ ಕಡ್ಕಲ್ ಇದೆ ಸರ್, ಅರವತ್ತೆರಡು ಶಾಖಾ ಮಠಗಳಿದ್ದಾವೆ ಸರ್.
ಹ್ಞೂ ಹಾಂ ಅರವತ್ತೆರಡು ಶಾಖಾ ಮಠಗಳು.
ಈ ಬಾ ಶಾಖಾ ಮಠಗಳು.
ಮೂಲ ಮಠ ಎಲ್ಲಿ?
ಮೂಲ ಮಠ ಚಿತ್ರಿ, ಚಿತ್ರಿ, ಇಳಕಲ್ಲು, ಹುನಗುಂದು, ನಂದವಾಡಿ, ನಾಗರಾಳು, ಆಮೇಲೆ ಇಲ್ಲಿ ಭಾಗದಲ್ಲಿ ಬರ್ತಕ್ಕಂಥ ಸುಮಾರು ಇಪ್ಪತ್ತೈದು ಹಳ್ಳಿಗಳೇನಿದ್ದಾವೆ ಈ ಮಠದ ಆಸ್ತಿ ಇದೆ.
ಮೂಲ ಮಠನೇ ಚಿತ್ತರಿಗೆ. ಹಾಂ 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 ಹಾಂ
ಇವತ್ತಿಗೆ ನೂರು ನೂರ ನಲವತ್ತು ಎಕರೆ ಭೂಮಿ ಸರ್ ಇದು ಟೋಟಲ್.
ಹಾಂ ಹಾಂ ಹಾಂ
ಜನ ಆ ವಿಜಯಮಹಾಂತೇಶ್ವರ ಮಠಕ್ಕೆ ಕೊಟ್ಟದ್ದು, ದಾನವಾಗಿ ಕೊಟ್ಟದ್ದು.
ಹಾಂ
ಇವತ್ತಿಗೆ ಇದೆ. ನಾವು ನಲವತ್ತೈವತ್ತು ಎಕರೆ ಉಳಿದಿದ್ದಾವೆ, ಉಳಿಸಿದ್ದೇವೆ ನಾವು.
ಹ್ಞೂ ಹ್ಞೂ
ಇವರು ನಾವು ಒಂದಿಬ್ಬರು ಗಿರಿಮಲ್ಗೌಡರು, ಭೂಮಿಗೌಡರು ಅಂತಿದ್ದಾರೆ, ಭಾಳ ಆಸಕ್ತಿ ಇದ್ರ ಮೇಲೆ.
ಅವರು ಮಾಡ್ಕೊಂಡು ಹೋಗ್ತಾರೆ.
ಈ ಶ್ರೀಮಠದ ಬ್ಯಾಗ್ ಭಾಳ ಆಸಕ್ತಿ ಅವ್ರಿಗೆ. ಅಜ್ಜವರು ಪೂರ್ಣ ಪರಿಪೂರ್ಣ ಒಂದು ಇದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಇದನ್ನು ಉಳಿಸಿ ಬೆಳೆಸಿ ಇದನ್ನು ಇದು ಮಾಡ್ಬೇಕಂತ.
ಹ್ಞೂ
ಅಜ್ಜವರು ಈ ಮಠದಾಗಿದ್ದರೆ ಏನು ಕೆಲಸ ಆಗುತ್ತೆ, ಅವ್ರು ಇಲ್ಲದೇ ನಮ್ಮವ್ರು ಮಾಡ್ತಾರೆ ಅದನ್ನ ಕೆಲಸ. ಅದು ಭಾಳ ಹಾಂ ನಿಸ್ವಾರ್ಥ ಸೇವೆ, ನಿಸ್ವಾರ್ಥ.
ವಿಶೇಷ. ಹ್ಞೂ ಹ್ಞೂ
ಸುಮಾರು ನೋಡಿ ಮೊನ್ನೆ ಶಾಸಕರ ಅನುದಾನದಲ್ಲಿ ಲಕ್ಷ ಲಕ್ಷಗಟ್ಟಲೆ ದುಡ್ಡು ತಂದಿದ್ದಾರೆ.
ಹ್ಞೂ
ನಮ್ಮ ಬಯ್ಯಾಪುರ ಶಾಸಕರಿರ್ಬೋದು, ಮಾನಪ್ಪ ವಜ್ರಿರ್ಬೋದು, ಅವರಿಂದ ಸುಮಾರು ದುಡ್ಡುಗಳು ತಂದು ಇವತ್ತು ಇಲ್ಲ ಮೊನ್ನೆ ಒಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟದ್ದು ಕಲ್ಯಾಣ ಮಂಟಪ ಮಾಡಿದ ಮಹಾಂತ ಮಂಟಪ ಅಂತೇಳಿ ಭಾಳ ಆ ನೆನಪು.
ಮಾಡಿದರು. ಓಕೆ, ಇರಲಿ, ಅವ್ರದ್ದು ಒಂದು ಇರಬೇಕು, ಅವ್ರದ್ದು ಒಂದು.
ಹ್ಞೂ
ಈಗ ಈ ವಚನ ದರ್ಶನ ಮಾಡಲಿಕ್ಕೆ ಈ ವಚ ನಿಮ್ಮೂರಲ್ಲಿ ವಚನ ಓದಿಬಿಟ್ಟು ಮಕ್ಕಳು ಪರಿವರ್ತನೆ ಆಗಿ ವಚನಗಳನ್ನು ಹೇಳ್ತಕ್ಕಂಥ ಮಕ್ಕಳು ನಮ್ಮ ನಿಮ್ಮೂರಾಗ ಕಾಣ ಸಿಗ್ತಾವನ್ರಿ?
ಸರ್. ಎಸ್, ಈಗ ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಇಲ್ಲಿ ವಚನ ಪಾಠಶಾಲೆ ನಡೀತು, ಇಲ್ಲೇ ನಡೀತೆ.
ಇಲ್ಲೇ ನಡೆಯುತ್ತೆ.
ಎಸ್, ಸುಮಾರು ಒಂದು ನೂರಕ್ಕೂ ಹೆಚ್ಚು ಮಕ್ಕಳು ಬರ್ತಾರೆ.
ಹ್ಞೂ
ನೂರು
ಈ ವಚನ ಅಂತ ಕೇಳಿಬಿಟ್ರೆ ಮೈ ರೋಮಾಂಚನ ಅನಿಸುತ್ತೆ. ಅದ್ರಾಗ ಬಸವಣ್ಣನವರು ಹಾಂ ಹಾಂ
ಸುಮಾರು ಐದರಿಂದ ಹತ್ತು ವರ್ಷದ ಹುಡುಗರು ಸುಮಾರು ನೂರು ನೂರ ಇಪ್ಪತ್ತು ನೂರೈವತ್ತಕ್ಕೂ ಹೆಚ್ಚು ಮಕ್ಕಳು ಈಗ ಸೇರ್ತಾವೆ ಹತ್ತುವರೆ.
ಇಲ್ಲಿ ಬಂದ್ಬಿಟ್ಟು ವಚನ, ಮತ್ತು ಶಾಲೆಗೆ ಹೋಗಲ್ಲ ಅವರು.
ಎಸ್ ನೋಡ್ರಿ, ಶಾಲೆ ಸಂಡೇಕ್ಕೆ ಒಂದು ಸಲ ನಾವು ಇದು ಸ್ನಾನಗೃಹದಲ್ಲಿ ಒಳಗಡೆ ಇತ್ತಂತ ಹೇಳಿದ್ದಲ್ಲ, ಅಜ್ಜೋರು ಇದ್ರ ಮೇಲೆ ಕುಳಿತುಕೊಂಡು ಸ್ನಾನ ಮಾಡ್ತಾರೆ.
ಹಾಂ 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 ಹ್ಞೂ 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 ಇದ್ರ ಮೇಲೆ ಕೂತ್ಕೊಂಡು ಸ್ನಾನ ಮಾಡ್ತಿದ್ರು.
ಇದೇ ಕಲ್ಲು ನೋಡಿ ಸರ್, ಎಲ್ಲ ಈ ಮಠಕ್ಕೆ ಬಳಕೆ ಮಾಡಿ. ಹೌದು ಹೌದು ಹೌದು, ಇದೇ ಕಲ್ಲು ಅಲ್ಲಿಂದ ಶಿಫ್ಟ್ ಮಾಡಿ ಮೊನ್ನೆ ಸ್ವಲ್ಪ ಟೈಲ್ಸ್ ಹಾಕೋ ಹಾಂ ಇರ್ತದೆ.
ಇದೇ ಕಲ್ಲ. ಹಾಂ ಇದ್ರ ಮೇಲೆ ಕಂಬ ಬರ್ತಾವಲ್ಲ, ಆ ಥರದ್ದೆಲ್ಲ ಏನಲ್ಲ.
ಇದು ಒಳಗಡೆ ಅವ್ರು ಕೂಡ್ಲಿಕ್ಕೆ ಅದು ಕೂಡ್ಲಿ.
ಹಾಂ ಹಾಂ ಅಜ್ಜರಿಗಂತನ ಇದೊಂದು ಸ್ನಾನಕ್ಕಂತ ಮಾಡಿಸ್ಕೊಂಡಿರೋದು.
ಹ್ಞೂ ಸರ್, ಹ್ಞೂ ಸರ್,
ಹ್ಞೂ ಹ್ಞೂ ಹಾಂ ಇದು ಇಟ್ಕಲ್ಲು.
ಇಟ್ಟಗಲ್ ಸರ್ ಎಲ್ಲ ಎಲ್ಲ ಈ ಮಠಕ್ಕೆ ಹಾಸಿದ ಎಲ್ಲ ಕಲ್ಲುಗಳು ಇಟ್ಟಗಲ್ ಬಂತು ಸರ್.
ಹ್ಞೂ ಇಟ್ಕಲ್ ಇದು.
ಹ್ಞೂ ಸರ್.
ಹ್ಞೂ ಹ್ಞೂ ಬರ್ರಿ ಬರ್ರಿ. ಹಾಂ
ಒಂದು ಒಂದು ದಾಖಲೆ ಏನಂತ ಹೇಳಿದರೆ,
ವೀರಭದ್ರೇಶ್ವರ ದೇವಸ್ಥಾನ.
ಇದಕ್ಕೆ ಒಂದು ಶಾಸನ, ಜೈನ ಶಾಸನ ಇದೆ ಇಲ್ಲಿ.
ಹಾಂ ಹಾಂ ಇಲ್ಲಿ
ಅದು ವೀರಭದ್ರೇಶ್ವರ ದೇವಸ್ಥಾನ. ಇದು ಸರಿಸುಮಾರು ಹನ್ನೊಂದನೇ ಶತಮಾನದಲ್ಲಿ ಇದು ಇತ್ತು.
ಹ್ಞೂ
ಜೈನರ ಕಾಲದಲ್ಲಿ ಇದು ಈ ವೀರಭದ್ರದೇವರ ಇದನ್ನು ಅವರು ಇದು ಮಾಡಿದ್ದಾರೆ ಮೂರ್ತಿಯನ್ನು.
ಹ್ಞೂ ಹಂಗೆ ಹೇಳ್ಕೊಂತ ನಡ್ರಿ.
ಅದರಲ್ಲಿ ಹಿಂದೆ ಒಂದು ದೊಡ್ಡ ಶಾಸನ ಇದೆ, ಮೂವತ್ತೆರಡು ಸಾಲುಗಳ ಸ್ಪಷ್ಟ ಕನ್ನಡ ಶಾಸನ ಇದೆ ಒಳಗಡೆ.
ಹ್ಞೂ ನಡ್ರಿ ಮೊಳಕಾಲ್ ಹ್ಞೂ ಇದು ಅದ್ಭುತ ಮಠ.
ಹಾಂ, ಕಂಪ್ಲೀಟ್ ಸರ್ ಕಲ್ಲಿಂದಿದು ಇತ್ತೀಚಿನ ನಿರ್ಮಾಣ.
ಇದು ಹಾಂ ಹಾಂ
ಇದು ಒಳಗಡೆ ವೀರಭದ್ರ ದೇವರು ಸರ್.
ಹಾಂ
ಈ ಮೂರ್ತಿ ಹಿಂಭಾಗದಲ್ಲಿ ಶಾಸನ, ಬೆನ್ನ ಹಿಂಭಾಗದಲ್ಲಿ ಶಾಸನ ಮೂವತ್ತೆರಡು ಸಾಲು.
ಈ ಮೂರ್ತಿ ಹಿಂಭಾಗದಲ್ಲಿ ಶಾಸನ. ಹ್ಞೂ ಈ ಶಾಸನವನ್ನು ಯಾರು ಕೆತ್ತಿಸಿದ್ದು?
ಇದು ಜೈನರ ಕಾಲದಲ್ಲಿ.
ಜೈನರ ಕಾಲದ್ದು. ಇದು ಜೈನರ ಕಾಲದ ಮಠ ಇದು.
ಹೌದೌದು, ಜೈನರ, ಹೌದು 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 ಜೈನರ ಕಾಲದ ಗುಡಿ ದೇವಸ್ಥಾನ.
ಹ್ಞೂ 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 ಹ್ಞೂ
ಇತಿಹಾಸದಲ್ಲಿ ಆ ಆ ರೀತಿ ಹೇಳುತ್ತೆ, ಆ ಶಾಸನ ಹೇಳುತ್ತೆ.
ಹಾಂ ಹಾಂ ಇದು ಯಾವ ಬೇಕು ಅವಾಗ ಒಳಗೆ ಹೋಗಬಾರ್ದು ಏನ್ರಿ?
ನಾನು ಹಾಗೆಲ್ಲ ಸರ್, ಹೋಗೋದು ಹೋಗೋದು.
ನಡೀತು, ಹೋಗ್ಬೋದಾ? ಹೋಗೋಣ. ಮನೆ ಒಳಗೆ ನಾಷ್ಟ ಆಗೋದು.
ಉಂಡ್ರೆ ಮರ ಬೆಳಿತಾವೆ, ಅಂತ ಮರ ಬೆಳಿಬೇಕಾದ್ರೆ ನೀವು ಊಟ ಮಾಡು.